ಬ್ರಾಹ್ಮಣ ಸಮುದಾಯದ ಭಾವನೆಗೆ ಧಕ್ಕೆ ತಂದಿದೆ. ನನ್ನ ಪ್ರಶ್ನೆ ಏನಂದರೆ, ಜನಿವಾರದಲ್ಲಿ ಅಷ್ಟೊಂದು ನೆಟ್ವರ್ಕ್ ಇರುತ್ತಾ ಅಂತ ಎಕ್ಸಾಮ್ ಬರೀಬೇಕಾದ್ರೆ ಏನಾದರೂ ಮಾಹಿತಿ ತಗೊಳ್ಳಿಕ್ಕೆ?
ಅಷ್ಟ್ರ ಮಟ್ಟಿಗೆ ಅವಮಾನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದರೊಳಗೇನೋ ತೊಗೊಂಡೋಗಿರ್ತೀವಿ, ಅದರಿಂದ ಎಕ್ಸಾಮ್ ಬರಿತೀವಿ ಅನ್ನೋ ಅಷ್ಟ್ರ ಮಟ್ಟಿಗೆ ಅಧಿಕಾರಿಗಳ ವರ್ಗ ಯೋಚನೆ ಮಾಡ್ತಿದೇನೋ. ಆದರೆ
ಇತರೆ ವರ್ಗದವರು ಬೇರೆ ಬೇರೆ ಯಾವುದೇ ವಸ್ತ್ರ ಆಗಲಿ ಇನ್ನೊಂದಾಗಲಿ ಅವ್ರು ಧರಿಸಿಲ್ವಾ? ಅದನ್ನು ಯಾಕೆ ತೆಗ್ಸಲ್ಲ? ಬ್ರಾಹ್ಮಣರಿಗೆ ಮಾತ್ರ ಏನಕ್ಕೆ ಜನಿವಾರವನ್ನು ಆ ಒಟುವಿಂದ ತೆಗೆಸಿದ್ದೀರಿ?
ಜನಿವಾರ ಅನ್ನೋದು ನಮ್ಮ ಒಂದು ಪವಿತ್ರ ಶ್ರದ್ಧಾ ಭಕ್ತಿಯ ಒಂದು ಪ್ರತೀಕ ಅದ. ಅದನ್ನು ತೆಗೆದು ಬಿಸಾಕ್ತೀನಿ ಅಂದರೆ, ಯಾವುದೋ ಕತ್ರಿಲ್ ತಂದು ಬಿಸಾಕ್ತೀನಿ ಅಂದರೆ,
ನಿಮ್ಮ ಹೃದಯ ಭಾಗದಲ್ಲಿರ್ತಕ್ಕಂಥ ಜನಿವಾರಕ್ಕೆ ಕೈ ಹಾಕ್ಬಿಡ್ತಾ ಇದ್ದಾರೆ.
ಯಾರನ್ನ ಕೇಳಿ ಪರ್ಮಿಷನ್ ತೊಗೊಂಡಿದ್ದಾರೆ? ನಿಯಮಾವಳಿಯಲ್ಲಿ ಇದೆಯಾ? ಅದನ್ನು ಧಿಕ್ಕರಿಸಿ ನಾವು ನಾವು ಪರೀಕ್ಷೆಗೆ ತೊಂದರೆ ಕೊಟ್ಟಂಥ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು.
ಯಜ್ಞೋಪವೀತವನ್ನು ಯಾರೂ ದೂಷಣೆ ಮಾಡಬಾರ್ದು, ಅದಕ್ಕೆ ಅವಮಾನ ಮಾಡಬಾರ್ದು, ಅಂಥವನಿಗೆ ನರಕ ಪ್ರಾಪ್ತಿಯಾಗುತ್ತೆ ಅಂತ ಮಂತ್ರಗಳಲ್ಲೇ ಹೇಳ್ಯಾರೆ. ಬಲವಂತವಾಗಿ ತೆಗೆದವನಿಗೆ, ಅದಕ್ಕೆ ಅವಮಾನ ಮಾಡಿದವನಿಗೆ ಯಜ್ಞೋಪವೀತ ಹಿಡ್ಕೊಂಡು ನೀವು ಹಿಡ್ಕೊಂಡು ಎಳೆದ್ರೆ ಕಿತ್ತ ಕಿತ್ತೋದ್ರೆ ಅದರ ಪಾಪ ನಿಮಗೆ ಅಂತಲೇ ಹೇಳ್ಯಾರೆ.
ನಾವು ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡುವಂಥ ಜನಿವಾರಕ್ಕೆ ಕೈ ಹಾಕ್ತಾರೆ ಅಂದರೆ ಏನು ಹೇಳಬೇಕು ನಾವು? ಅದರ ವಿರುದ್ಧ ಇವತ್ತು ಹೋರಾಟ ಮಾಡ್ತಾಯಿದ್ದೀವಿ. ಈ ಥರ ನಿಮ್ಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದು ಯಾರು, ಯಾವ ಅಧಿಕಾರಿ, ಯಾವ ಮಂತ್ರಿ ಈ ಥರ ಕೊಟ್ಟಿದ್ರಾ? ಕರ್ನಾಟಕ ರಾಜ್ಯದಲ್ಲೇ ಇದು ಪದೇ ಪದೇ ಮರುಕಳಿಸ್ತಾ ಇರೋದು ಯಾಕೆ ಅನ್ನುವಂಥ ಪ್ರಶ್ನೆಯನ್ನು ಎತ್ತುತ್ತಾ ಇದ್ದೀವಿ.
ಕತ್ತೆಗೆ ಏನು ಗೊತ್ತು ಕಸ್ತೂರಿ ವಾಸನೆ ಅಂತ. ಆ ಯಾರು ಮಾಡಿದ್ರು ಆ ಕತ್ತೆಗಳು, ಆ ಕತ್ತೆಗಳಿಗೆ ಬ್ರಾಹ್ಮಣರ ಜನಿವಾರದ ಬಗ್ಗೆ ಅವ್ರಿಗೆ ರೀತಿ ಗೊತ್ತಿಲ್ಲ, ಆದ್ರಿಂದ ಕಟ್ ಮಾಡಕ್ಕೆ ಬಂದಿದ್ದಾರೆ. ಇದು ಪ್ರಥಮ ಹೆಜ್ಜೆ ನಮ್ಮದು. ಈ ರೀತಿ ಹೀಗೆ ಮಾಡ್ತಿದ್ರೆ ಮುಂದೆ ದೊಡ್ಡ ಹೋರಾಟ ಮಾಡ್ತೀವಿ.
ಪ್ರತಿಯೊಂದು ದಿನವೂ ಕೂಡ ಅದನ್ನು ಗಾಯತ್ರಿಯ ಮಂತ್ರವನ್ನು ಹೇಳತಕ್ಕಂಥ ಶಕ್ತಿಯನ್ನು ತುಂಬತಕ್ಕಂತಹ, ಜ್ಞಾನವನ್ನು ತುಂಬತಕ್ಕಂತಹ ಒಂದು ಜನಿವಾರದ ಆಚರಣೆ ಅದು.
ಇದಕ್ಕೆ ಮಠಾಧೀಶರು ಸೇರಿಕೊಂಡ್ರೆ ಇನ್ನೂ ಅಪಾಯ, ನಿಮಗೆ ಕಟ್ಟಿಟ್ಟು ಬುತ್ತಿ. ಮಠಾಧೀಶರು ಇವತ್ತು ಈ ವಿಷಯಕ್ಕೆ ಬಂದಿಲ್ಲ, ನಾವು ಅವ್ರನ್ನ ಎಳೆದಿಲ್ಲ. ಆದರೆ ಒಮ್ಮೆ ನಮ್ಮ ಸಾಧು ಸಂತರು ಹೊರಗೆ ಬಂತು ಅಂತ ಹೇಳಿದ್ರೆ ಅದರ ಪರಿಣಾಮ ವಿಕೋಪಕ್ಕೆ ಹೋಗುತ್ತೆ. ನೀವು ಯಾರೂ ಅದನ್ನು ತಡೆಯೋಕ್ಕಾಗಲ್ಲ.
ಶಿವಮೊಗ್ಗದಲ್ಲಿ ಸಿ ಇ ಟಿ ಪರೀಕ್ಷೆ ಬರೀತಕ್ಕಂಥ ಸಂದರ್ಭದಲ್ಲಿ ಬ್ರಾಹ್ಮಣ ಸಮುದಾಯಕ್ಕೆ ಹಿಂದೂ ಧರ್ಮದ ಭಾವನೆಗೆ ಧಕ್ಕೆ ತರ್ತಕ್ಕಂಥ ಒಂದು ಘಟನೆ ನಡೆದಿತ್ತು. ಸಿ ಇ ಟಿ ಬರ್ತಿರ್ತಕ್ಕಂಥ ವಿದ್ಯಾರ್ಥಿಯ ಜನಿವಾರವನ್ನು ರಿಮೂವ್ ಮಾಡಿಸಿದಂಥ ಪ್ರಕರಣ ರಾಷ್ಟ್ರಾದ್ಯಂತ ಸದ್ದು ಮಾಡ್ತಾ ಇದೆ. ಈ ಕುರಿತು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯಲ್ಲಿ ಬ್ರಾಹ್ಮಣ ಸಮುದಾಯದ ಮುಖಂಡರು ಈಗ ಉಗ್ರ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಈ ವಿಚಾರ ಮಾತಾಡಲಿಕ್ಕೆ ನನ್ನೊಟ್ಟಿಗೆ ಕೆ ಆರ್ ಕ್ಷೇತ್ರದ ಶಾಸಕರಾದಂತಹ ಶ್ರೀವಾಸ್ ಅವರಿದ್ದಾರೆ. ಪ್ರಶ್ನೆ ಮಾಡ್ತಾ ಹೋಗ್ತಾರೆ. ಸರ್ ನಮಸ್ಕಾರ. ಸಾಕಷ್ಟು ಬಾರಿ ನೀವು ಸದನದಲ್ಲೇ ಧ್ವನಿ ಎತ್ತಿದ್ರಿ, ಎಲ್ಲಿಗೆ ಹೋಗ್ತಿದೆ ನಮ್ಮ ಸಮಾಜ ಅಂತೇಳಿ. ಪ್ರತಿಯೊಂದು ಹಂತದಲ್ಲೂ ಹಿಂದೂ ಭಾವನೆಗೆ ಧಕ್ಕೆ ತರ್ತಕ್ಕಂಥ ಪ್ರಕರಣಗಳು ಪದೇ ಪದೇ ನಡೀತಾ ಇದೆ. ಈಗ ಬ್ರಾಹ್ಮಣ ಸಮುದಾಯದ ಭಾವನೆಗೆ ಧಕ್ಕೆ ತಂದಿದೆ. ನನ್ನ ಪ್ರಶ್ನೆ ಏನಂದರೆ, ಜನಿವಾರದಲ್ಲಿ ಅಷ್ಟೊಂದು ನೆಟ್ವರ್ಕ್ ಇರುತ್ತಾ ಅಂತ ಎಕ್ಸಾಮ್ ಬರೀಬೇಕಾದ್ರೆ ಏನಾದರೂ ಮಾಹಿತಿ ತಗೊಳ್ಳಿಕ್ಕೆ?
ಅಲ್ಲ, ಬ್ರಾಹ್ಮಣರ ಜನಿವಾರದಲ್ಲಿ ನೆಟ್ವರ್ಕ್ ಇರಲ್ಲ, ಬ್ರೈನಲ್ಲಿ ನೆಟ್ವರ್ಕ್ ಇದೆ ಅಂತ ಕೇಳಿದ್ವಿ.
ಆದರೆ ಇವತ್ತು ಎಷ್ಟು ಮಟ್ಟಿಗೆ ಅವಮಾನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅದರೊಳಗೇನೋ ತೊಗೊಂಡೋಗಿರ್ತೀವಿ, ಅದರಿಂದ ಎಕ್ಸಾಮ್ ಬರಿತೀವಿ ಅನ್ನೋ ಅಷ್ಟ್ರ ಮಟ್ಟಿಗೆ ಅಧಿಕಾರಿಗಳ ವರ್ಗ ಯೋಚನೆ ಮಾಡ್ತಿದೇನೋ. ಆದರೆ ಅದು ಶಿವಮೊಗ್ಗ ಅಂತ ಜಿಲ್ಲೆಯಲ್ಲಿ ಸಮಾಜವಾದಿ ಹಿನ್ನೆಲೆಯನ್ನು ಹೊಂದಿರುವಂಥ ಜಿಲ್ಲೆ ಅದು. ಆ ಜಿಲ್ಲೆ ಒಳಗೆ ನಾವು ಈ ಥರ ನಮ್ಮ ವಿದ್ಯಾರ್ಥಿಗಳಿಗೆ ಜನಿವಾರ ಕಟ್ ಮಾಡ್ತೀವಿ ಅಂದರೆ, ಜನಿವಾರ ಅನ್ನೋದು ನಮ್ಮ ಒಂದು ಪವಿತ್ರ ಶ್ರದ್ಧಾ ಭಕ್ತಿಯ ಒಂದು ಪ್ರತೀಕ ಅದ. ಅದನ್ನು ತೆಗೆದು ಬಿಸಾಕ್ತೀನಿ ಅಂದರೆ, ಯಾವುದೋ ಕತ್ರಿಲ್ ತಂದು ಬಿಸಾಕ್ತೀನಿ ಅಂದರೆ, ಅದಕ್ಕೆ ನಾವು ದೇವರ ಆಹ್ವಾನ ಮಾಡಿರ್ತೀವಿ. ಹುಡುಗನಿಗೆ ಅದನ್ನು ಹಾಕ್ಕೊಡ್ಬೇಕಾದ್ರೆ ಗುರುಬಲ ತಾರಾಬಲ ನೋಡಿರ್ತೀವಿ. ಅದೇನೋ ಅಂಗಡಿಲಿ ತೆಗೆದು ತಗೊ ಹಾಕೊಂಬಿಡೋಕ್ಕಾಗಲ್ಲ, ಟೌನಲ್ಲಿ ಸಿಗುತ್ತೆ ಅಂತ. ಅದರದ್ದೇ ಆದಂಥ ಧಾರ್ಮಿಕ ಹಿನ್ನೆಲೆ ಇದೆ. ಅದೆಲ್ಲವೂ ನಮ್ಮ ಧಕ್ಕೆಗೆ ಅಗೌರವವನ್ನು, ನಮ್ಮ ಧಾರ್ಮಿಕ ನಂಬಿಕೆಗೆ ಅಗೌರವವನ್ನು ತಂದು ಮಾಡಿರುವಂಥ ಆ ಎಲ್ಲ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಇವತ್ತು ನಾವು ಇಲ್ಲಿ ಎಫ್ ಐ ಆರ್ ಮಾಡಬೇಕು ಅಂತ ಕೊಟ್ಟಿದ್ದೀವಿ. ಯಾರು ಅನುಮತಿ ಕೊಟ್ಟರು ಜನಿವಾರ ಚೆಕ್ ಮಾಡೋಕ್ಕೆ? ಎಲ್ಲಿದೆ ಅದು? ಆಯಿತು, ಬೇರೆ ಧಾರ್ಮಿಕ ಧರ್ಮದವರು ಎಲ್ಲೇ ತೆಗಿಯೋಕ್ಕಾಗುತ್ತೆ? ಇವರು ಬೇರೆಯವ್ರ ಕತ್ತಲ್ಲಿರೋದು ಕುತ್ತಿಗೆಯಲ್ಲಿರೋದು ತೆಗಿಯೋಕ್ಕಾಗುತ್ತಾ? ಇವರ ಮುಟ್ಟಕ್ಕಾಗುತ್ತಾ? ನಮ್ದು ಮಾತ್ರ ಕತ್ರಿ ಆಕ್ಸೋ ಬ್ಲೇಡಲ್ಲಿ ತಂದು ಬಿಸಾಕಿದ್ರೆ, ನಾವು ಆ ಥರ ಜನವಾರ ಹಾಕುವ ವಿದ್ಯಾರ್ಥಿಗೆ ಅಥವಾ ಒಟ್ಟಿಗೆ ಹೇಳ್ಕೊಟ್ಟಿರ್ತೀವಿ ಹೆಂಗೆ ತೆಗಿಬೇಕು, ಹೆಂಗೆ ಹಾಕೋಬೇಕು. ಅದನ್ನು
ರಿಮೂವ್ ಮಾಡಬೇಕಾದ್ರೆ ವಿಧಿವಿಧಾನಗಳಿದೆ.
ರಿಮೂವ್ ಇಲ್ಲವೇ ಇಲ್ಲ. ರಿಮೂವ್ ಹಾಕೋಬೇಕು ಅಂದರೆ ಅದಕ್ಕೊಂದು ರೀಪ್ಲೇಸ್ಮೆಂಟ್ ಇರಬೇಕು. ನಾವು ಯಾವ್ದಾದ್ರು ಶವ ಸಂಸ್ಕಾರಕ್ಕೆ ಹೋಗಿದ್ರೆ, ಬೇರೆ ಯಾವ್ದಕ್ಕಾದ್ರು ಹೋಗಿದ್ರೆ ಈ ಜನಿವಾರ ಇವತ್ತು ಅಪವಿತ್ರ ಆಯಿತು ಅಂತೇಳಿ ಅದನ್ನು ತೆಗಿಬೇಕು ಅಂದರೆ ಅದಕ್ಕೆ ನಾವು ಫಸ್ಟು ರೀಪ್ಲೇಸ್ಮೆಂಟ್ ಆಗಬೇಕು. ಹೊಸ ಜನಿವಾರವನ್ನು ತೊಡಬೇಕು ನಾವು, ಆಮೇಲಿಂದ ಹಳೆ ಜನಿವಾರವನ್ನು ತೆಗಿಬೇಕು. ಅದು ಬಿಟ್ಟು ಜನಿವಾರವನ್ನು ಏಕಾಏಕಿ ತೆಗಿಯಕ್ಕೆ ಬರೋಲ್ಲ. ನಮ್ಮ ನಂಬಿಕೆ ಆ ಥರ ಇದೆ ಅದು.
ಬ್ರಾಹ್ಮಣ ಸಮುದಾಯದ ಆತ್ಮಸಾಕ್ಷಿ, ಆತ್ಮ ಪ್ರಜ್ಞೆಯನ್ನ ಕೊಂದಂತ ಒಂದು ಪ್ರಕರಣ ಅಂತ ಹೇಳ್ತೀರಾ ಇದು?
ಹೌದು, ಹಿಂದೆ ನೋಡಿ, ಅಕ್ಟೋಬರಲ್ಲಿ ದಸರಾ ಸಂದರ್ಭದಲ್ಲಿ ಮೈಸೂರಿನೊಬ್ಬ ಸಾಹಿತಿ ಬ್ರಾಹ್ಮಣ ಪೂಜೆ ಮಾಡೋ ದೇವಸ್ಥಾನಕ್ಕೆ ಹೋಗ್ಬೇಡಿ ಅಂದರು. ನಾವು ಅವತ್ತು ಧರಣಿ ಮಾಡಲಿಲ್ಲ, ಅದು ಅವನು ಹುಚ್ಚಾಟ, ಅವನು ಏನೋ ಹೇಳ್ಕೊಳ್ಳಿ ಅಂತ ಸುಮ್ಮನೆ ಆದ್ವಿ. ಆದರೆ ಇವತ್ತು ನಾವು ನಂಬಿಕೆ ಇಟ್ಕೊಂಡಿರುವಂಥ, ನಾವು ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡುವಂಥ ಜನಿವಾರ ಕೈ ಹಾಕ್ತಾರೆ ಅಂದರೆ ಏನು ಹೇಳಬೇಕು ನಾವು? ಅದರ ವಿರುದ್ಧ ಇವತ್ತು ಹೋರಾಟ ಮಾಡ್ತಾಯಿದ್ದೀವಿ. ಈ ಥರ ನಿಮಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದು ಯಾರು, ಯಾವ ಅಧಿಕಾರಿ, ಯಾವ ಮಂತ್ರಿ ಈ ಥರ ಕೊಟ್ಟಿದ್ರ? ಕರ್ನಾಟಕ ರಾಜ್ಯದಲ್ಲೇ ಇದು ಪದೇ ಪದೇ ಮರುಕಳಿಸ್ತಾ ಇರೋದು ಯಾಕೆ ಅನ್ನುವಂಥ ಪ್ರಶ್ನೆಯನ್ನು ಎತ್ತುತ್ತಾ ಇದ್ದೀವಿ. ನಮ್ಮ ಮೇಲೆ ಏನು ಬೇಕಾದರೂ ಹೇಳ್ಬೋದು, ಏನು ಬೇಕಾದ್ರೂ ಲೇವಡಿ ಮಾಡ್ಬೋದು ಅಂತ ಆಗ್ಬಿಟ್ರೆ ಗತಿ ಏನು ಹಂಗಾದ್ರೆ? ಹಾಗಾಗಿ ಅಧಿಕಾರಿಗಳಿಗೆ ಬಂಧಿಸಬೇಕು, ಅವರನ್ನು ಒಳಗಾಕಬೇಕು. ಮತ್ತು ಯಾರೆಲ್ಲ ವಿದ್ಯಾರ್ಥಿಗಳಿಗೆ ನೋವಾಗಿದೆ, ಎಕ್ಸಾಮ್ ಬರೆಯೋಕ್ಕಾಗಿಲ್ಲ, ರೀ ಎಕ್ಸಾಮ್ಗೆ ಅವಕಾಶ ಕೊಡಬೇಕು. ಇಲ್ಲ ಅಂದರೆ ಸರ್ಕಾರದ ಸೀಟ್ಗಳನ್ನು ಕೊಡಿ, ಅದರ ಹಣವನ್ನು ಕಟ್ತಾರೆ ಹುಡುಗರುಗಳು, ನಮಗೇನು ಫ್ರೀ ಯಾವುದು ಬೇಡ, ಸೀಟನ್ನು ಕೊಡಿ, ಇಲ್ಲ ಅಂದರೆ ಮರುಪರೀಕ್ಷೆಗೆ ಅವಕಾಶ ಕೊಡಿ.
ನಿಮ್ಮ ಈ ಒಂದು ಒತ್ತಾಯಕ್ಕೆ ಮಣಿಲಿಲ್ಲ ಸರ್ಕಾರ ಅಂದರೆ ಮುಂದಿನ ನಡೆ ಏನು ನಿಮ್ದು?
ಮುಂದಿನ ನಡೆ ನಾವು ಚೀಫ್ ಸೆಕ್ರೆಟರಿ, ಸರ್ಕಾರದ ಪ್ರತಿನಿಧಿಗಳನ್ನ ಭೇಟಿ ಆಗಲೇಬೇಕು. ರಾಜ್ಯದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರ ನೇತೃತ್ವದಲ್ಲಿ ಮೂರು ಜನ ಎಂ ಪಿ ಇದ್ದೀವಿ, ಹತ್ತು ಹನ್ನೆರಡು ಜನ ಎಮ್ ಎಲ್ ಎಗಳಿದ್ದೀವಿ, ಎಲ್ಲ ಪಾರ್ಟಿಯವರು
ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಸಾಕಷ್ಟು ಬ್ರಾಹ್ಮಣ ಸಮುದಾಯವನ್ನು ಪ್ರತಿನಿಧಿಸ್ತಕ್ಕಂಥ ಸಚಿವರುಗಳು, ಶಾಸಕರುಗಳು ಇದ್ದಾರೆ.
ಮೂರು ಜನ ಇದ್ದಾರೆ ಸರ್. ಈಗ ಅದಕ್ಕೆ ದಿನೇಶ್ ಗುಂಡೂರಾವ್ ಸಚಿವರಾಗಿದ್ದಾರೆ, ಆರ್ ವಿ ದೇಶಪಾಂಡೆ ಅವರಿದ್ದಾರೆ, ನಮ್ಮ ಸವದತ್ತಿ ಎಮ್ ಎಲ್ ಎ ಇದ್ದಾರೆ. ಈ ಥರ ಆ ಪಕ್ಷದಲ್ಲೂ ಮೂರು ಜನ ಇದ್ದಾರೆ. ಅವರನ್ನೂ ಒಳಗೊಂಡಂತೆ ಸಮುದಾಯ ಇದು. ನಮಗಾಗಿರುವ ಧಾರ್ಮಿಕ ನಂಬಿಕೆಗೆ ಕೆಡಕುಂಟು ಮಾಡಿರುವಂಥ ಅಧಿಕಾರಿಗಳ ವಿರುದ್ಧ ನಾವು ಕ್ರಮಕ್ಕೆ ಆಗ್ರಹಿಸ್ತೇವೆ. ಆ ನಿಟ್ಟಿನಲ್ಲಿ ಎಲ್ಲ ಶಾಸಕರು, ಸಂಸದರು ಒಂದಾಗಿ ಇದಕ್ಕೆ ಮಠಾಧೀಶರು ಸೇರಿಕೊಂಡ್ರೆ ಇನ್ನೂ ಅಪಾಯ, ನಿಮಗೆ ಕಟ್ಟಿಟ್ಟು ಬುತ್ತಿ. ಮಠಾಧೀಶರು ಇವತ್ತು ಈ ವಿಷಯಕ್ಕೆ ಬಂದಿಲ್ಲ, ನಾವು ಅವ್ರನ್ನ ಎಳೆದಿಲ್ಲ. ಆದರೆ ಒಮ್ಮೆ ನಮ್ಮ ಸಾಧು ಸಂತರು ಹೊರಗೆ ಬಂತು ಅಂತ ಹೇಳಿದ್ರೆ ಅದರ ಪರಿಣಾಮ ವಿಕೋಪಕ್ಕೆ ಹೋಗುತ್ತೆ. ನೀವು ಯಾರೂ ಅದನ್ನು ತಡೆಯೋಕ್ಕಾಗಲ್ಲ. ಈ ಥರದ ಪ್ರ ಸನ್ನಿವೇಶಗಳಿಗೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಆಗ್ರಹವನ್ನು ಮಾಡ್ತೀನಿ.
ಪದೇ ಪದೇ ಸಾಕಷ್ಟು ಮರ್ಡರ್ಗಳಾಗ್ತಿದೆ, ರೇಪ್ಗಳಾಗ್ತಿದೆ, ಹಾಡಗಳಲ್ಲಿ ಸಾಕಷ್ಟು ಪ್ರಕರಣ ನಡೀತಾ ಇದೆ. ಈ ಒಂದು ಸರ್ಕಾರ ಬಂದ ಮೇಲೆ ಲಾ ಅಂಡ್ ಆರ್ಡರ್ ಯಾವ ಥರ ಇದೆ ಸರ್?
ಲ್ಯಾಂಡ್ ಆರ್ಡರ್ ಇಲ್ಲವೇ ಇಲ್ಲಲ್ಲ, ದಿನಕ್ಕೊಂದು ಪ್ರಕರಣ ನಡೀತಾ ಇದೆ. ಆದರೆ ಇವತ್ತು ನಾವು ಮಾತಾಡ್ತಿರೋದು ಬರೀ ನಮ್ಮ ಸಮಾಜದ ಅವಮಾನ ಆಗಿರೋದನ್ನ ವಿರುದ್ಧ ಮಾತ್ರ ಮಾತಾಡ್ತಾ ಇದ್ದೀನಿ. ಮಿಕ್ಕಿದ್ದಕ್ಕೆ ಆಮೇಲೆ ಪ್ರತಿಕ್ರಿಯೆ ಕೊಡ್ತೀನಿ ರಘು ಅವರೇ.
ಏನೆಲ್ಲ ಲೀಗಲ್ ಮೂವ್ ಮಾಡ್ತೀರಾ ಸರ್ ನಿಮ್ಮ ಧಾರ್ಮಿಕ ಭಾವನೆಗೆ?
ಖಂಡಿತ ಮಾಡ್ತೀವಿ. ರಾಜ್ಯ ರಾಷ್ಟ್ರೀಯ ನಮ್ಮ ರಾಜ್ಯಾಧ್ಯಕ್ಷರ ಹತ್ರ ಮಾತಾಡಿ ಮೂವ್ ಮಾಡ್ತೀವಿ.
ಮೈಸೂರು ಜಿಲ್ಲೆಯ ಅರ್ಚಕರ ಸಂಘದ ಅಧ್ಯಕ್ಷರು ಕೂಡ ನಮ್ಮೊಟ್ಟಿಗಿದ್ದಾರೆ. ಸರ್ ನಮಸ್ತ ನಮಸ್ಕಾರ. ಪದೇ ಪದೇ ಬ್ರಾಹ್ಮಣ ಸಮುದಾಯವನ್ನು ತುಂಬ ಕೀಳಾಗಿ ಕಾಣ್ತಕ್ಕಂಥದ್ದು, ಮಾತನಾಡ್ತಕ್ಕಂಥದ್ದು ನಡೀತಾ ಇತ್ತು. ಈಗ ನೇರವಾಗಿ ನಿಮ್ಮ ಹೃದಯ ಭಾಗದಲ್ಲಿರ್ತಕ್ಕಂಥ ಜನಿವಾರಕ್ಕೆ ಕೈ ಹಾಕ್ಬಿಡ್ತಾ ಇದ್ದಾರೆ.
ಅದೇ ರೀತಿ ಸಿ ಇ ಟಿ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಕೊಡದಂಥ ಅಧಿಕಾರಿಗಳು ಯಾರನ್ನು ಕೇಳಿ ಪರ್ಮಿಷನ್ ತೊಗೊಂಡಿದ್ದಾರೆ, ನಿಯಮಾವಳಿಯಲ್ಲಿ ಇದೆಯಾ, ಅದನ್ನು ಧಿಕ್ಕರಿಸಿ ನಾವು ನಾವು ಪರೀಕ್ಷೆಗೆ ತೊಂದರೆ ಕೊಟ್ಟಂಥ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಬೇಕು ಮತ್ತು ಸರ್ಕಾರ ಸರಿಯಾದ ರೀತಿ ಕಠಿಣ ಕ್ರಮವನ್ನು ಕೈಗೊಂಡು ನಮ್ಮ ಬ್ರಾಹ್ಮಣ ಜನರ ಅಲ್ಲದೆ ಇತರೆ ವರ್ಗದವರು ಕೂಡ ಬ್ರಾಹ್ಮ ಜನವಾರವನ್ನು ಜ ಧರಿಸ್ತಾರೆ. ಜ ಇತರೆ ವರ್ಗ ಅಂದರೆ ದೇವಾಂಗದವರು ಕೂಡ ಚ ಮತ್ತು ವಿಶ್ವಕರ್ಮದವರು ಬ್ರಾ ಮತ್ತು ಮಾರ್ವಾಡಿಗಳು ಅವರವರ ಸಂಪ್ರದಾಯದಂತೆ ವೈಷ್ಣವರು, ಜೈನರು, ಮುನ್ ವೈಶಳರು, ಆಚಾರ್ಯರು ಇತ್ಯಾದಿ ಪ್ರಮುಖ ವಿಶ್ವಕರ್ಮ ಇತ್ಯಾದಿ ಜಾತಿಯವರು ಕೂಡ ಜನ್ವಾರವನ್ನು ಧರಿಸ್ತಾರೆ. ಅದರಲ್ಲೂ ನಾವು ತ್ರಿಮತಸ್ಥ ಬ್ರಾಹ್ಮಣರು ವಿಶೇಷವಾಗಿ ಪ್ರತಿನಿತ್ಯ ಸಂಧ್ಯಾವಂದನೆಯನ್ನು ಮಾಡುವಂಥ ಜನಿವಾರವನ್ನು ತೆಗೆಸಿ, ಆ ಜಮೀ ಜನಿವಾರವನ್ನು ತೆಗೆಸ್ತಾ ಹೋದರೆ ನಿನಗೆ ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಕೊಡೋದಿಲ್ಲ ಅಂತೇಳಿ ಪ ಪರೀಕ್ಷೆ ಅವಕಾಶ ಕೊಡದೆ ತೊಂದರೆ ಕೊಟ್ಟು ಅವರಿಗೆ ಪರೀಕ್ಷೆ ಬರ್ಸಿರಲ್ಲ. ಆ ವಿದ್ಯಾರ್ಥಿಗೆ ಮನೋ ನೋವಾಗಿದೆ, ಅವನಿಗೆ ಮಾನಸಿಕವಾಗಿ ನೊಂದು ಅವನು ಪರೀಕ್ಷೆ ಯಾವುದು ಏನು ಅತಾಂತನಾಗಿದ್ದಾನೆ ಆತನಿಗೆ ಉಚಿತವಾಗಿ ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಥವಾ ಸಿ ಇ ಟಿ ರ್ಯಾಂಕ್ ಅವನ ರ್ಯಾಂಕ್ ಘೋಷಣೆ ಮಾಡಬೇಕು. ಜೊತೆಗೆ ನಮ್ಮ ಅರ್ಚಕರ ವರ್ಗದವರಿಗೆ ಮತ್ತು ಬ್ರಾಹ್ಮಣ ಜನಾಂಗದಲ್ಲಿ ಜನವಾರವನ್ನು ಧರಿಸ್ತಕ್ಕಂಥ ಎಲ್ಲ ಬ್ರಾಹ್ಮಣರಿಗೂ ಸಹ ನಮಗೆ ಮಾನಸಿಕವಾಗಿ ನೋವು ನೋವಿರ್ತದೆ. ಆದ್ದರಿಂದ ಕಠಿಣ ಕ್ರಮವನ್ನು ಯಾರು ಈ ಅಧಿಕಾರಿ ವರ್ಗದವರು ತಪ್ಪನ್ನು ಮಾಡಿದ್ದಾರೆ ಅವರಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಟ್ಟು.
ಇಲ್ಲ ಗುರುಗಳೇ, ನನಗೊಂದು ಒಂದು ಪ್ರಶ್ನೆ ಬೇಕು, ಪಬ್ಲಿಕ್ಕಿಗೆ ಇದೊಂದು ವಿಚಾರ ಇದೆ. ಜನಿವಾರದಲ್ಲಿ ಯಾವ ಥರ ಟೆಕ್ನಿಕಲ್ ಎವಿಡೆನ್ಸ್ನ ಎಕ್ಸಾಮ್ಗೆ ತರಲಿಕ್ಕೆ ಸಾಧ್ಯ ಅಂತ ನಾನು ಕೇಳ್ತಾ ಇದ್ದೀನಿ.
ಜನವಾರವನ್ನು ಟೆಕ್ನಿಕಲ್ ತರೋದಕ್ಕೆ ಏನೂ ಇಲ್ಲ, ಅದರಲ್ಲಿ ಯಾವುದೇ ಒಂದು ಚಿಪ್ಪಾಗಲಿ ಯಾವುದೇ ಆದಂಥ ಇಲ್ಲ. ಅದರಲ್ಲಿ ಬ್ರಹ್ಮಗಂಟು ಶ್ರೀ ಮಹಾವಿಶೇಷವಾಗಿ ಅವರಿಗೆ ಒಂದು ಶಕ್ತಿ ಗಾಯತ್ರಿ ಮಂತ್ರವನ್ನು ಜಪವನ್ನು ಮಾಡೋದ್ರಿಂದ ಅವರಿಗೆ ಜ್ಞಾನಶಕ್ತಿ ಸಿಗುತ್ತೆ. ಯಾರು ಜನವಾರವನ್ನು ಮಾ ಧರಿಸುತ್ತಾನೋ ಜ್ಞಾನಶಕ್ತಿ ಇರೋದ್ರಿಂದ ಅವನು ವೈಯಕ್ತಿಕವಾಗಿ ಅವರು ಜ್ಞಾನವನ್ನು ವೃದ್ಧಿ ಮಾಡ್ಕೊಂಡು ಬ ಬರೆಯುವಂಥ ಶಕ್ತಿ ಇರ್ತದೆ. ಬ್ರಹ್ಮವೇ ಬ್ರಹ್ಮವಿದ್ಯೆ
ಜನಿವಾರವನ್ನು ಹಾಕೊಂಡು ಬರೆದಂಥ ಎಲ್ಲ ಮಕ್ಳಿಗೂ ಕೂಡ ಅಲ್ಲಿ ಇಂಪ್ಲುಯೆನ್ಸ್ ಆಗುತ್ತಾ ಅದು ಎಕ್ಸಾಮ್ನಲ್ಲಿ?
ಖಂಡಿತವಾಗಿ ಖಂಡಿತವಾಗಿ ಅವರಿಗೆ ಶ್ರದ್ಧಾಭಕ್ತಿಯಿಂದ ಜಪವನ್ನು ತಪವನ್ನು ಮಾಡಿದರೆ ಅವರು ನಿಜಕ್ಕೂ ನಿಜಕ್ಕೂ ಅವ್ರಿಗೆ ಆನಂದ, ಜೊತೆಗೆ ಪರೀಕ್ಷೆ ಅವರ ಬ್ರಾಹ್ಮಣತ್ವ ಜೊತೆ ಜನವಾರವನ್ನು ಆಧರಿಸ್ಕೊಂಡವ್ರಿಗೆ ಗಾಯತ್ರಿ ಇದನ್ನು ಪಡೆದಿರ್ತಾರೆ. ಆದ್ದರಿಂದ ಆದ್ದರಿಂದ ಜನವಾರವನ್ನು ತೆಗೆದಿರ್ತಕ್ಕಂಥ ತೆಗೆಸಿರ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು.
ಈ ಒಂದು ಸರ್ಕಾರಕ್ಕೆ ಏನು ಎಚ್ಚರಿಕೆ ಕೊಡ್ತೀರಿ ಗುರುಗಳೇ?
ಸರ್ಕಾರ ಬ್ರಾಹ್ಮಣರಿಗೆ ಮಾತ್ರನಾ ಇದು ಜನವಾರವನ್ನು ತೆಗೆಸಲಿಕ್ಕೆ ಕಾರಣ? ಇತರೆ ವರ್ಗದವರು ಬೇರೆ ಬೇರೆ ಯಾವುದೇ ವಸ್ತ್ರ ಆಗಲಿ ಇನ್ನೊಂದಾಗಲಿ ಅವ್ರು ಧರಿಸಿಲ್ವಾ? ಅದನ್ನು ಯಾಕೆ ತೆಗ್ಸಲ್ಲ? ಬ್ರಾಹ್ಮಣರಿಗೆ ಮಾತ್ರ ಏನಕ್ಕೆ ಜನವಾರವನ್ನು ಆ ಒಟುವಿಂದ ತೆಗೆಸಿದ್ದೀರಿ? ಯಾತಕ್ಕೆ ನಮ್ಮ ಬ್ರಾಹ್ಮಣರನ್ನೇ ಟಾರ್ಗೆಟ್ ಮಾಡ್ತಾರೆ? ಆದ್ದರಿಂದ ನಾವು ಬ್ರಾಹ್ಮಣ ವರ್ಗನ ತುಳಿಬೇಕು, ಇವರ ಮೇಲೆ ಬರ್ತಾರೆ ಅನ್ನೋ ಉದ್ದೇಶದಿಂದ ಏನಾದರೂ ಏಳು ಮಾಡಿಸ್ತಾ ಇದ್ದಾರೆ ಅಂತ ಒಂದು ಅನುಮಾನ ನಮಗೆ ಕಾಡಿಸುತ್ತೆ ಬ್ರಾಹ್ಮಣ ವರ್ಗದವರಿಗೆ. ಆದ್ದರಿಂದ ನಾವು ಮೈಸೂರು ಜಿಲ್ಲೆಯ ಅರ್ಚಕರ ಸಂಘದ ಪರವಾಗಿ ನಾವು ಮೈಸೂರಿನಲ್ಲಿ ಹೋರಾಟ ಮಾಡ್ತೀವಿ. ಮುಂದೆ ರಾಜ್ಯಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷರು ಇದ್ದಾರೆ, ಜಿಲ್ಲಾ ತಾಲೂಕು ಜಿಲ್ಲೆಗಳಲ್ಲಿ ಜಿಲ್ಲಾ ಅರ್ಚಕರ ಸಂಘದ ಅಧ್ಯಕ್ಷರುಗಳಿದ್ದಾರೆ. ಅವರ ನೇತೃತ್ವದಲ್ಲಿ ನಾವು ಮುಂದೆ ಪ್ರತಿ ಯಾವುದೇ ರೀತಿ ಆಕ್ಷನ್ ಅಥವಾ ಕಠಿಣ ಕ್ರಮವನ್ನು ತೆಗೆದುಕೊಳ್ಳದೆ ಹೋದರೆ ನಾವು ಖಂಡಿತವಾಗಿ ನಾವು ಹೋರಾಟವನ್ನು ಮಾಡ್ತೇವೆ. ಇಲ್ಲಿ ಮೈಸೂರಿನಲ್ಲಿ
ಈಗ ನೀವು ಹೇಳ್ತಾ ಇದ್ರಿ ಹೋರಾಟ ಮಾಡ್ತಾ ಇದ್ರಿ, ಸಾಕಷ್ಟು ರಾಷ್ಟ್ರ ಮಟ್ಟದಲ್ಲಿ ತನ್ನದೇ ಪ್ರಭಾವ ಬೀರಿರ್ತಕ್ಕಂಥ ಬ್ರಾಹ್ಮಣ ಸಮುದಾಯದ ಮಠಗಳಿದೆ, ಮಠಾಧೀಶರಿದ್ದಾರೆ, ಅವ್ರು ಯಾರು ಕೂಡ ವಾಯ್ಸ್ ರೈಸ್ ಮಾಡ್ತಾ ಇಲ್ವಲ್ಲ, ಯಾಕೆ?
ಖಂಡಿತ ಖಂಡಿತವಾಗಿ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳದೆ ಹೋದರೆ ಎಲ್ಲ ಮಠಾಧೀಶರು ಬಂದು ನಾವು ದಂಗೆ ಹೇಳ್ತೀವಿ. ಖಂಡಿತವಾಗಿ ಮಠದ ಬಂದು ನಿಂತ್ಕೊಂಡ್ರೆ ಸರ್ಕಾರನೇ ನಿಲ್ಲೋದಿಲ್ಲ. ಅಂಥ ಅಧಿಕಾರಿಗಳು ಅಂಥ ಮಠ ಮಠಾಧೀಶರುಗಳು ಬಂದು ಪ್ರತಿಭಟನೆಯನ್ನು ಮಾಡಿದರೆ ಖಂಡಿತವಾಗಿ ಸರ್ಕಾರನೇ ನಾಳೆ ದಿವಸ ತೊಂದರೆ ಆಗುತ್ತೆ. ಆದ್ದರಿಂದ ಬ್ರಾಹ್ಮಣರ ಪರವಾಗಿ ಬ್ರಾಹ್ಮಣರಿಗೆ ಅನ್ಯಾಯ ಮಾಡ್ತಕ್ಕಂಥ ಜನಿವಾರವನ್ನು ತೆಗೆಸ್ತಕ್ಕಂಥ ವಿದ್ ಯಾರು ಅಧಿಕಾರಿಗಳಿದ್ದಾರೆ ಅವರಿಗೆ ಮೂಲವಾಗಿ ಅವರು ಮೊದಲು ಸಸ್ಪೆಂಡ್ ಆಗಬೇಕು, ಅಧಿಕಾರಿಗಳ ಕಠಿಣ ಕ್ರಮ ಕೈಗೊಳ್ಳಬೇಕು, ಸರ್ಕಾರ ಮುಂದೆ ಈ ಈ ರೀತಿ ಆಗದಂತೆ ಎಚ್ಚರಿಕೆ ವಹಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತೇಃ ಯತ್ಸಹಜಂ ಪುರಸ್ತಾತ್ ಆಯುಷ್ಯಮಗ್ರಂ ಪ್ರತಿಮಂಚ ಶುಭ್ರಂ ಯಜ್ಞೋಪವೀತಂ ಬಲಮಸ್ತು ತೇಜಃ ಅಂತೇಳಿ ವೇದ ಮಂತ್ರವನ್ನು ಹೇಳೇನೆ ಯಜ್ಞೋಪವೀತನ ಧಾರಣೆ ಮಾಡ್ತಾರೆ.
ಏನ್ ಅರ್ಥ ಗುರುಗಳೇ, ನೀವು ಹೇಳಿದ್ರಲ್ಲ ಈ ಮಂತ್ರದ ಕನ್ನಡದ ಅರ್ಥ ಹೇಳಿ.
ಯಜ್ಞೋಪವೀತ ಅಂತ ಯಜ್ಞೋಪವೀತ ಅಂತಕ್ಕಂಥದ್ದು ಬಹಳ ಪವಿತ್ರವಾಗಿದ್ದು ಸಾಕ್ಷಾತ್ ಬ್ರಹ್ಮನಿಂದ ಸೃಷ್ಟಿಯಾಗಿರ್ತಕ್ಕಂತಹ ಈ ತ್ರ ಯಜ್ಞೋಪವೀತ ಅಂತಕ್ಕಂಥದ್ದು ಬ್ರಾಹ್ಮಣರಿಗೆ ವರವಾಗಿ ಬಂದು ಅದರಲ್ಲಿ ಇಪ್ಪತ್ತೇಳು ಅಕ್ಷರದ ಗಾಯತ್ರಿಯ ಸೂಕ್ಷ್ಮವಾಗಿರ್ತಕ್ಕಂತಹ ದಾರಗಳು, ಗ್ರಂಥಿಗಳು ಅಂತ ಹೇಳ್ತಾರೆ. ಅದಕ್ಕೆಲ್ಲ ಮಂತ್ರ ಆವಾಹನೆ ಮಾಡಿ ಅದನ್ನು ಯಜ್ಞೋಪವೀತನ ಧಾರಣೆ ಮಾಡಿದ್ರೆ ಅವನ ಜೀವನ ಪರ್ಯಂತ ಅವನ ಹಾಕ್ಕೊಂಡೇ ಇರಬೇಕು, ಅದನ್ನು ಅವನನ್ನು ರಕ್ಷಣೆ ಮಾಡುತ್ತೆ. ವೇದವನ್ನು ಅಭ್ಯಾಸ ಮಾಡೋದಕ್ಕೆ ಉಪ ಅದು ಸಹಾಯಕವಾಗಿರ್ತಕ್ಕಂತಹದ್ದು ಯಜ್ಞೋಪವೀತ. ಅದು ದೇಹದ ಯಾವ ಭಾಗದಲ್ಲಿ ಚಲನೆ ಇಟ್ಕೊಂಡಿರುತ್ತೆ ಅಂದರೆ ಹೆಗ್ ಹೆಗಲ ಮೇಲಿಂದ ಇರುತ್ತೆ, ಆ ಭಾಗದಲ್ಲಿ ಇರತಕ್ಕಂತಹ ದಿವ್ಯ ಜ್ಞಾನಗಳು ಪ್ರದರ್ಶನವಾಗಿ ನಮ್ಮ ಗ ಬುದ್ಧಿಯಲ್ಲಿ ವಿಶೇಷವಾದ ವೇದಾಭ್ಯಾಸಕ್ಕೆ ಸಹಕಾರ ಮಾಡುತ್ತೆ. ಅದಕ್ಕೋಸ್ಕರ ಜೀವನ ಪರ್ಯಂತ ಯಜ್ಞೋಪವೀತ ಮಂತ್ರ ಹೇಳಿ ಹಾಕ್ಕೊಂಡಿರ್ತಕ್ಕಂತಹದ್ದು ಕೊನೆಯವರೆಗೂ ಇರಬೇಕು. ಆ ಯಜ್ಞೋಪವೀತಕ್ಕೆ ಅವಮಾನ ಆದರೆ ಆ ಬ್ರಾಹ್ಮಣತ್ವಕ್ಕೆ ಅವಮಾನ, ಸಾಕ್ಷಾತ್ ಬ್ರಹ್ಮನಿಗೆ ಅವಮಾನ ಮಾಡಿದಂಥದ್ದು ಅಂತೇಳಿ ವೇದ ಮಂತ್ರಗಳಲ್ಲೇ ಇದೆ. ಯಜ್ಞೋಪವೀತ ಹಾಕ್ಕೊಂಡಿರ್ತಕ್ಕಂಥವನು ಜೀವನ ಪರ್ಯಂತ ಅದನ್ನು ಹಾಕ್ಕೊಂಡೇ ಇರಬೇಕು. ಯಾವಾಗ ಅದಾಗಿ ಕತ್ತರಿಸಿ ಹೋಗುತ್ತೆ ಬೇರೆಯನ್ನು ಹಾಕ್ಕೋಬೇಕು. ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಆದರೆ ತಕ್ಷಣ ನೀವು ಹೊಸ ಯಜ್ಞೋಪವೀತನ ಹಾಕ್ಕೋಬೇಕು ಅಂತಿದೆ. ಹಾಗಾಗಿ
ಈಗ ಹಾಗಾದ್ರೆ ಆ ಒಂದು ಯುವಕರು, ಆ ಮಕ್ಕಳು ಏನು ಎಕ್ಸಾಮ್ ಬರೀತಾ ಇದ್ರು, ಅವ್ರ ಧರ್ಮ ಪಾಲನೆಯನ್ನ ಅಪವಿತ್ರ ಮಾಡಿದಾರ ಅಂತೇಳಿ ಕಾಲೇಜಿನವರು.
ಯಾರು ಹೌದು ಅಪವಿತ್ರ ಮಾಡಿದ್ದಾರೆ. ಯಾರು ಅದನ್ನು ಬಲವಂತವಾಗಿ ತೆಗೆಸಿದ್ರು ಅದು ಯಜ್ಞೋಪವೀತಕ್ಕೆ ಅವಮಾನ, ಅಷ್ಟೇ ಅಲ್ಲ ಬ್ರಹ್ಮತ್ವಕ್ಕೆ ಅವಮಾನ ಅಂತ ಹೇಳ್ತಾರೆ. ಸಾಕ್ಷಾತ್ ಬ್ರಹ್ಮನಿಂದ ಕೊಡಲ್ಪಟ್ಟಂತಹದ್ದು ಯಜ್ಞೋಪವೀತ, ಅದಕ್ಕೆ ಅವಮಾನ ಮಾಡಿದ್ರೆ ಸಾಕ್ಷಾತ್ ಬ್ರಹ್ಮನಿಗೆ ಅವಮಾನ ಮಾಡೋದು, ಬ್ರಾಹ್ಮಣರಿಗೆ ಮಾತ್ರ ಅಲ್ಲ. ಹಾಗಾಗಿ ಯಜ್ಞೋಪವೀತವನ್ನು ಯಾರೂ ದೂಷಣೆ ಮಾಡಬಾರ್ದು, ಅದಕ್ಕೆ ಅವಮಾನ ಮಾಡಬಾರ್ದು. ಅಂಥವನಿಗೆ ನರಕ ಪ್ರಾಪ್ತಿಯಾಗುತ್ತೆ ಅಂತ ಮಂತ್ರಗಳಲ್ಲೇ ಹೇಳಿದ್ದಾರೆ. ತೆಗೆದವನಿಗೆ, ಬಲವಂತವಾಗಿ ತೆಗೆದವನಿಗೆ, ಅದಕ್ಕೆ ಅವಮಾನ ಮಾಡಿದವನಿಗೆ ಯಜ್ಞೋಪವೀತ ಹಿಡ್ಕೊಂಡು ನೀವು ಹಿಡ್ಕೊಂಡು ಹೇಳಿದ್ರೆ ಕಿತ್ತ ಕಿತ್ತೋದ್ರೆ ಅದರ ಪಾಪ ನಿಮಗೆ ಅಂತಲೇ ಹೇಳಿದ್ದಾರೆ. ಯಾವ ಮಾಡಿದ್ನೋ ಅಧಿಕಾರಿಗೆ, ವೈಯಕ್ತಿಕ ಅದು. ಅವನಿಗೆ ಪ್ರಚೋದನೆ ಮಾಡಿದರೆ ಯಾರು ಪ್ರಚೋದನೆ ಮಾಡಿದ್ರು ಅವರಿಗೆ.
ಯಾವನ್ ತೆಗ್ಸಿದ್ದಾನೆ ಅವನಿಗೆ.
ಸ್ವಾಮಿ, ನನಗೊಂದು ವಿಚಾರ ಪ್ರಶ್ನೆ ಇದೆ.
ಹಾಗಾಗಿ
ಈಗ ಈ ಜನಿವಾರ ಹೇಳಿದ್ರಿ, ಸಾಕಷ್ಟು ಜ್ಞಾನ ಪ್ರಾಪ್ತಿ ಆಗುತ್ತೆ, ಗಾಯತ್ರಿ ಮಂತ್ರ ಇರುತ್ತೆ ಅಂತೇಳಿ. ಆ ಎಕ್ಸಾಮ್ ಬರಿಬೇಕಾದ್ರೆ ಅದು ಇಂಪ್ಲುಯೆನ್ಸ್ ಆಗುತ್ತಾ ಅವ್ರಿಗೆ, ಅಡ್ವಾಂಟೇಜ್ ಆಗುತ್ತಾ? ಆದರೆ ಅಲ್ಲ, ನಾನೇನು ಹೇಳ್ತಾ ಇರೋದು, ಇದ್ರಲ್ಲಿ ಏನಾದರೂ ಬೇರೆ ಥರದ ಸಿಗ್ನಲ್ಲು, ಬೇರೆ ಥರದ್ದು ಚಿಪ್ಪು, ಈ ಥರದ್ದು ಏನಾದರೂ
ದಿವ್ಯಜ್ಞಾನ ಅಂದರೆ ಹೇಗೆ ಬರುತ್ತೆ? ಖಂಡಿತ ಇಲ್ಲ. ಖಂಡಿತವಾಗಿಯೂ ಯಾವುದೇ ಯಜ್ಞೋಪವೀತದಿಂದ ಅವನಿಗೆ ದಿವ್ಯಜ್ಞಾನ ಬರುತ್ತೆ ಅಂತಲ್ಲ.
ಎಲೆಕ್ಟ್ರಿಕಲ್ ವಸ್ತುಗಳಿರಲ್ಲ,
ಅವ ವೇದಜ್ಞಾನಗಳಿಗೆ ಅದು ಪೂರಕವಾಗಿರುತ್ತೆ. ವೇದಾಭ್ಯಾಸ ಮಾಡಿದರೆ ಅಥವಾ ಯಾವುದೇ ವಿದ್ಯಾಭ್ಯಾಸ ಮಾಡಿದರೆ ಅವನಿಗೆ ಪೂರಕವಾದಂಥ ವಿಶೇಷ ಜ್ಞಾನ ಉಂಟಾಗುತ್ತೆ ಅಂತ ಹೇಳ್ಬಿಟ್ಟು ಯಜ್ಞೋಪವೀತ ಹಾಕ್ಕೊಂಡಿರ್ತಾನೆ. ಹಾಗಾಗಿ ಎಕ್ಸಾಮಿಗೆ ತುಂಬ ನಾಲೆಡ್ಜ್ ಬಂದ್ಬಿಟ್ಟು ಅದರಲ್ಲೇನೋ ಮಂತ್ರ ತಂತ್ರ ಆಗ್ಬಿಟ್ಟು ಏನಿಲ್ಲ, ಅದು ಹಾಕ್ಕೊಂಡ್ರೆ ಅವನಿಗೆ ವಿಶೇಷ ಶಕ್ತಿ ಉಂಟಾಗುತ್ತೆ, ಅವನ ದೈವಿಕವಾಗಿ ಪ್ರೇರಣೆ ಆಗುತ್ತೆ.
ಮ್ಯಾಜಿಕ್ ಏನು ನಡೆಯಲ್ಲ. ಅಲ್ಲ, ಏನಾದರೂ ಸ್ಯಾಟಲೈಟ್ ಸ್ಯಾಟಲೈಟಿಂದ ಏನಾದರೂ ಕನೆಕ್ಟ್ ಆಗ್ಬಿಡುತ್ತಾ ಪೇಪರ್ಗೆ ಆನ್ಸರು ಏನಾದ್ರು?
Not at all, ಇದೆಲ್ಲ ಸುಳ್ಳು.
ಅಲ್ಲ, ಅವ್ರಿಗೆ ಹಂಗೆ ಅನ್ಸಿದೆ ಅಂತ ಅಧಿಕಾರಿಗಳು.
ಅವನಿಗೆ ಬ್ರಹ್ಮಜ್ಞಾನ ಒಂದು ಬಂದು ಅವನಿಗೆ ಪೂರಕವಾಗಿ ಅವನಿಗೆ ವಿಶೇಷ ಜ್ಞಾನ ಉಂಟಾಗಿ ಎಕ್ಸಾಮ್ನಲ್ಲಿ ವಿಶೇಷವಾದಂತಹ ಫಲವನ್ನು ಪಡ್ಕೋತಾನೆ. ಹಾಗಾಗಿ ಯಜ್ಞೋಪವೀತ ಇರಬೇಕು ಜೀವನ ಪರ್ಯಂತ ಅಂತ ಹಾಕ್ತಾರೆ. ಅದೇನು ಯಾವುದೋ ತ ಮಾಯಾ ಮಂತ್ರ ಮಾಡೋದಕ್ಕಂಥದ್ದಾಗಲಿ, ಏನು ಮ್ಯಾಜಿಕ್ಕು ಅಲ್ಲ, ಏನೂ ಅಲ್ವೇ ಅಲ್ಲ. ದಾರ ಅದು ಅದಕ್ಕೆ ಆವಾಹನೆ ಮಾಡಿರ್ತಕ್ಕಂಥದ್ದು. ಸ ಗಾಯತ್ರಿ ಮಂತ್ರವನ್ನು ಆವಾಹನೆ ಮಾಡಿ ಅದರಲ್ಲಿ ವಿಶೇಷ ಶಕ್ತಿಯನ್ನು ಸೃಷ್ಟಿ ಮಾಡಿ ಗುರು ಆದವನು ಅದರಲ್ಲಿ ವಿಶೇಷವಾದಂತಹ ಜ್ಞಾನ ಬರಲಿ ಅಂತ ಹೇಳ್ಕೊಂಡಿರ್ತಾರೆ. ಬ್ರಹ್ಮಜ್ಞಾನ ಬರೋದಕ್ಕೆ ಅದು ಪೂರಕವಾಗಿರುತ್ತೆ. ಹಾಗಾಗಿ ಯಜ್ಞೋಪವೀತ ಏನು ಮಾಯಾಮಂತ್ರ ಮಾಡಲ್ಲ, ಅದು ವಿಶೇಷವಾದಂಥ ಶಕ್ತಿಯನ್ನು ಉಂಟು ಮಾಡುತ್ತೆ ಮನಸ್ಸಿನಲ್ಲಿ, ವಿದ್ಯೆಯಲ್ಲಿ. ಹಾಗಾಗಿ ಜೀವನ ಪರ್ಯಂತ ಅದು ಇರಲೇಬೇಕು ಅಂತ ಮಂತ್ರಗಳಲ್ಲೇ ಹೇಳಿದೆ, ಆಚರಣೆಯಲ್ಲಿ ಹೇಳಿದೆ.
ಅಲ್ಲ, ಇವತ್ತು ಜನ ಇವತ್ತು ಜನವರಿ ಅಲ್ಲ ಇವತ್ತು ಇವತ್ತು ಜನವರಿ ಕೈ ಹಾಕಿದ್ದಾರೆ.
ಆದರೆ ಬೇಕಾದಷ್ಟು ಆಗ್ಬೋದು.
ಯಾಕಂದ್ರೆ ಬ್ರಾಹ್ಮಣ ಸಮುದಾಯ ಅಂತ ಹೇಳಿದ್ರೆ ಸನಾತನ ಧರ್ಮದಲ್ಲಿ ಭಾರತ ನೆಲದಲ್ಲಿ ತನ್ನದೇ ಆದ ಗೌರವ, ವ್ಯಕ್ತಿತ್ವ, ಮಾರ್ಗದರ್ಶಕರಾಗಿ ಮಾಡಲಾಗಿರ್ತಕ್ಕಂಥ ಒಂದು ಸೊಸೈಟಿ. ಆ ಸಮುದಾಯದ ಭಾವನೆಗೆ ಧಕ್ಕೆ ಉಂಟು ಮಾಡಿ
ಧಕ್ಕೆ ಉಂಟು ಮಾಡಿದರೆ ಏನು ಬೇಕೋ ಅದು ಆಗ್ಬೋದು. ಮುಂದೆ ಇನ್ನು ಇದಕ್ಕಿಂತ ಮೀರಿ ಅದನ್ನು ಇನ್ನೂ ಯಾವುದೋ ರೀತಿಯಲ್ಲಿ ಪ್ರತಿಭಟನೆ ಮಾಡ್ಬೋದು, ಅವನಿಗೆ ತೊಂದರೆ ಉಂಟು ಮಾಡ್ಬೋದು. ಅದಕ್ಕಾಗಿ ಸರ್ಕಾರ ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಿ ಇದು ಆಗದಿದ್ದ ಹಾಗೆ ನೋಡ್ಕೋಬೇಕು. ಇದರಿಂದ ಬ್ರಾಹ್ಮಣತ್ವ ಪಡೆದಿರ್ತಕ್ಕಂಥವರಲ್ಲಿ ವಿಶೇಷವಾದಂತಹ ಒಂದು ದುಷ್ಟ ಭಾವನೆ ಅಥವಾ ಸರ್ಕಾರದ ವಿರುದ್ಧವಾದಂಥ ಭಾವನೆಗಳು ಉಂಟಾಗಿ ವಿಕೋಪಕ್ಕೂ ಹೋಗುವಂಥ ಸಂದರ್ಭಗಳಿರುತ್ತೆ. ಹಾಗಾಗಿ ಇದಕ್ಕೆ ಈಗಲೇ ಕಡಿವಾಣ ಹಾಕಿ ಸರ್ಕಾರ ಅದಕ್ಕೆ ಮುಂಜಾಗ್ರತೆ ವಹಿಸಬೇಕು. ಯಾರು ಈ ಅಪರಾಧ ಮಾಡಿದರೋ ಅವರಿಗೆ ಶಿಕ್ಷೆಯನ್ನು ಕೊಡಬೇಕು. ಹಾಗೆ
ಬ್ರಾಹ್ಮಣರು ಶಾಪ ಹಾಕಿದ್ರೆ ಆ ಕುಟುಂಬ ಸರ್ವನಾಶ ಆಗುತ್ತೆ ಅನ್ನೋದೊಂದು ಗಾದೆ ಮಾತಿದೆ.
ಕೆಲವು ಸಂದರ್ಭಗಳಲ್ಲಿ ಆಗಿರೋದು ಉಂಟು. ಶಕ್ತಿ ಯಾರು ಸಂಗ್ರಹಣೆ ಮಾಡ್ಕೊಂಡು ಈಗ ಗಾಯತ್ರಿ ಜಪ ಮಾಡಿ ಮಾಡಿ ಯಾರು ಹೇಳಿದರೆ ನಡೆದು ಹೋಗ್ಬಿಡುತ್ತೆ. ನೀನು ಹಾಳಾಗೋಗಂದ್ರೆ ಅವ್ನು ಹಾಳಾಗಿರುತ್ತೋ ಎಷ್ಟೋ ಸಂದರ್ಭಗಳಿದೆ, ಅದು ಉದಾಹರಣೆಗಳು ಬೇಕಾದಷ್ಟು ಇರುತ್ತೆ. ಹಾಗಾಗಿ ಅದೇ ಶಾಪ ಅಂತ ಅಂದ್ಕೊಳ್ಳೋದು ಬೇಡ, ಅದಕ್ಕೆ ಅವಮಾನ ಮಾಡೋದು ಬೇಡ. ಬ್ರಾಹ್ಮಣತ್ವಕ್ಕಾಗಲಿ ಜನವರಕ್ಕಾಗಲಿ ಅವಮಾನ ಮಾಡಿದರೆ ನಿಜವಾಗಿಯೂ ಅದರ ಪ ಯಾರು ಅವಮಾನ ಮಾಡಿದ್ರೆ ಅದರ ಫಲ ಖಂಡಿತ ಅನುಭವಿಸ್ತಾನೆ. ಇದರ ಎಕ್ಸಾಂಪಲ್ಗಳು ಬೇಕಾದಷ್ಟಿದೆ.
ಅಲ್ಲ, ಬುದ್ಧಿಜೀವಿಗಳು ಈ ಸಮಾಜ ಸಾಕಷ್ಟು ಸಮಾಜಕ್ಕೆ ತನ್ನದೇ ಆದ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅದು judicial, police, I A S officer ಯಾವುದೇ ಇದ್ರೂ ಕೂಡ ಸಮಾಜದಲ್ಲಿ ಟಾಪ್ ಆಫೀಸರ್ಗಳ ನಿಮ್ಮ ಸಮುದಾಯದಲ್ಲೇ ಇದ್ದಾರೆ. ದೇವಸ್ಥಾನಗಳಲ್ಲಿ ಕೂತ್ಕೊಂಡು ಮಾರ್ಗದರ್ಶನ ನೀಡ್ತಕ್ಕಂಥ ಒಂದು ಬ್ರಾಹ್ಮಣ ಸಮುದಾಯ ಇವತ್ತು ಸ್ಟೇಷನ್ ಮುಂದೆ ಬಂದು ಪ್ರತಿಭಟನೆ ಮಾಡೋ ಪರಿಸ್ಥಿತಿಗೆ ಬಂದ್ಬಿಡ್ತಲ್ಲ.
ಆ ಥರ ಸರ್ಕಾರ ಅದಕ್ಕೆ ಅವಕಾಶ ಮಾಡಿಕೊಟ್ಟು ಇನ್ನೂ ಇದಕ್ಕಿಂತ ವಿಪರೀತವಾಗುವಂಥ ಸ್ಥಿತಿ ಬರ್ತಾ ಇದೆ. ಹಾಗಾಗಿ ಸರ್ಕಾರ ಎಚ್ಚರಿಕೆ ವಹಿಸಿ ಯಾರು ಈ ಕೃತಿಯನ್ನು ಮಾಡಿದ್ರೋ ಅವರಿಗೆ ಸರಿಯಾದಂಥವನ್ನು ಪಾಠ ಕಲಿಸೋಂಥ ಮಾಡದೇ ಇದ್ದರೆ ಇದು ಇನ್ನೂ ಎಷ್ಟೋ ಕಡೆ ಹೋಗ್ಬೋದು. ಈಗ ಮೈಸೂರಲ್ಲಿ ನಾಲ್ಕೈದು ಗುಂಪಲ್ಲಿ ಪ್ರತಿಭಟನೆ ಮಾಡಿದ್ವಿ. ಇದೇ ನಾಳೆ ಇನ್ನೂ ಹೆಚ್ಚಾಗಿ ಕೇಂದ್ರ ಕೇಂದ್ರ ಸರ್ಕಾರದಿಂದಲೂ ಸಹ
ನಿಮ್ಮ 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 ಮಠಾಧೀಶರುಗಳು ಯಾಕೆ ರಸ್ತೆಗಿಳಿತಾ ಇಲ್ಲ ಈ ವಿಚಾರದಲ್ಲಿ?
ಅವರಿಗೆ ಇನ್ನೂ ಸಹ ಈಗ ತಾನೇ ಶುರುವಾಗಿರೋದ್ರಿಂದ ಅವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವ್ರಿಗೆ ವಿಚಾರ ತಿಳಿಸಿ ಅವರು ಪ್ರತಿಭಟನೆ ಅಂತ ಘೋಷಣೆ ಮಾಡ್ತಾರೆ.
ಗುರುಗಳಿಗೆ ನೀವು ನೀವು ಬ್ರಾಹ್ಮಣ ಸಮುದಾಯ, ಹಿಂದೂ ಧರ್ಮದ ಒಂದು ಭಾಗ, ಜನಿವಾರವನ್ನು ಕಿತ್ತಿದ್ದಕ್ಕೆ ನೀವು ಪ್ರಶ್ನೆ ಮಾಡ್ತಿದ್ರ. ಇದೇ ರೀತಿ ಬುರ್ಕಾ ವಿಚಾರ ಬಂತು, ಅವರವರ ಧರ್ಮವನ್ನು ಅವರು ಪಾಲನೆ ಮಾಡಲಿ ಅಂತ ಹೇಳ್ತೀರಾ, ನಾವು ಮಾಡಿ ಸರಿ ಅದನ್ನು ತೆಗೀರಿ ಅಂತ ಹೇಳ್ತೀರಾ?
ಅವರವ್ರ ಧರ್ಮ ಅವರು ಪಾಲನೆ ಮಾಡಿರೋದಕ್ಕೆ ನಮ್ಮ ಹಿರಿಯರು ಹೇಳ್ಕೊಟ್ಬಿಟ್ಟಿದ್ದಾರೆ. ಯಾರು ಅಂತಂದರೆ ಯಾರೋ ಬಂದು ಒಬ್ಬರು ಕೇಳಿದ್ರು ನಮ್ಮನ್ನು ಹಿಂದೂ ಮಾಡಿ ಅಂತ.
ಇಲ್ಲ ಇಲ್ಲ, ನಾನು ನಿಮ್ಮನ್ನು ಹಿಂದೂ ಮಾಡೋಕ್ಕಾಗಲ್ಲ, ನೀವು ಯಾವ ಧರ್ಮ ಆಚರಣೆ ಮಾಡ್ತೀರಿ ಅದನ್ನೇ ಆಚರಣೆ ಮಾಡಿಕೊಂಡು ಈ ದೇಶದಲ್ಲಿರಿ, ಅದೇನೇ ನಾವು ನಾವು ನಿಮ್ಗೆ ಕೊಡೋದು ಉಪದೇಶ ಅಂತ. ಯಾರನ್ನು ನೀವು ಬ ಹಿಂದೂಗಳಾಗಿ ಅಥವಾ ನೀವು ಬ್ರಾಹ್ಮಣರಾಗಿ ಅಂತ ಅಲ್ಲಿ ಯಾವ ಸನ್ಯಾಸಿಗಳು ಹೇಳೋಕ್ಕೆ ಸಾಧ್ಯ ಇಲ್ಲ, ಹೇಳೇ ಇಲ್ಲ. ಹೇಳಿದ್ರೇನು ಅಂದರೆ ನಿನ್ನ ಧರ್ಮದ ಪ್ರಕಾರ ನೀನು ಈ ಜೀವನ ಇಲ್ಲಿ ದೇಶನ ಮಾಡು, ಅದಕ್ಕೆ ಅವಕಾಶ ಇದೆ. ನಿನ್ನ ಧರ್ಮ ಬಿಟ್ಬಿಟ್ಟು ನನ್ನ ಧರ್ಮಕ್ಕೆ ಬದಲಾವಣೆ ಆಗುವಂತಹ ವಿಷಯ ಕಾರ್ಯಕ್ರಮ ಇಲ್ಲ. ಕ್ರಿಶ್ಚಿಯನ್ಗಳನ್ನ ಹಿಂದೂ ಧರ್ಮಕ್ಕೆ ಬದಲಾವಣೆ ಮಾಡುವಂಥ ವ್ಯವಸ್ಥೆ ಯಾವುದೂ ಇಲ್ಲವೇ ಇಲ್ಲ, ಅದು ಅವಶ್ಯಕತೆಯೂ ಇಲ್ಲ. ಅವರವ್ರ ಧರ್ಮದ ಪ್ರಕಾರ ಈ ದೇಶದಲ್ಲಿ ಬದುಕಬೇಕು, ದೇಶನೇ ದೊಡ್ಡದು ಅಂತ ಅವರು ಬಾಳಬೇಕು. ಅದಕ್ಕೋಸ್ಕರ ಧರ್ಮ ಪ್ರಧಾನ ಇಲ್ಲ, ದೇಶ ಪ್ರಧಾನ. ಇದರಲ್ಲಿ ಧರ್ಮಕ್ಕೆ ಬಲವಂತವಾಗಿ ಯಾರನ್ನೂ ಇನ್ನೊಂದು ಧರ್ಮ ಕರ್ಕೊಂಬರುವಂಥದ್ದಾಗಲಿ ಇಲ್ಲಿಂದ ಕಳಿಸೋದಾಗಲಿ ಇಲ್ಲ, ಖಂಡಿತ ಕೂಡ್ದು. ಯಾರು ಮಾಡಿದರೂ ಅದು ತಪ್ಪೇ. ಈಗ ಜನಿವಾರ ತೆಗೆದಿದ್ರು ಅವನು ಹಿಂದೂ ಆಗಿದ್ರೂ ಸಹ ಅವನು ಮಾಡಿರ್ತಕ್ಕಂಥ ತಪ್ಪು. ಇನ್ನು ಮುಂದೆ ಈ ಥರ ಆಗಬಾರ್ದು. ಇದಕ್ಕೆ ಸರ್ಕಾರ ಎಚ್ಚರಿಕೆ ವಹಿಸಿ ಮಾಡಿರ್ತಕ್ಕಂತಹ ದುಷ್ಕರ್ಮ ಮಾಡಿರ್ತಕ್ಕಂಥವ್ರಿಗೆ ಶಿಕ್ಷೆಗೊಳಪಡಿಸ್ಬೇಕು. ಮುಂದೆ ಈ ಥರ ಆಗಬಾರ್ದು ಅಂತ ಹೇಳಿ ನಮ್ಮ ಮಠಾಧಿಪತಿಗಳು ಸಹ ಪ್ರತಿಭಟನೆ ಮಾಡೋ ಸಂದರ್ಭ ಬರುತ್ತೆ, ಆಗತ್ತೆ. ಈ ತರಹ ದುಷ್ಟಕರ್ಮಗಳನ್ನ ಮಾಡಿದವರು ಶಿಕ್ಷಿಸಿ ಮುಂದಕ್ಕೆ ಆಗದಿದ್ದ ಹಾಗೆ ವ್ಯವಸ್ಥೆ ಮಾಡ್ಕೋಬೇಕು. ಧರ್ಮ ರಕ್ಷಣೆಗೆ ಅವಕಾಶ ಮಾಡಿಕೊಡ್ಬೇಕು. ಯಾರಿಗೆ ಈ ತರಹ ಬಲವಂತವಾಗಿ ದುಷ್ಕರ್ಮ ಮಾಡ್ತಾರೆ ಅವರನ್ನು ಶಿಕ್ಷಿಸಬೇಕು ಅನ್ನೋದೇ ನಮ್ಮ ಪ್ರಾರ್ಥನೆ. ಅವ್ರಿಗೆ ಎಕ್ಸಾಮ್ ಮಾಡೋದಕ್ಕೆ ಮುಂದುವರಿಸಿ
ಆ ಜನಿವಾರ ಹಾಕಿದ ತಪ್ಪಿಗೆ ಮಕ್ಕಳಿಗೆ ಎಕ್ಸಾಮ್ ಕೊಟ್ಟಿಲ್ಲ, ರ್ಯಾಂಕ್ ಬರಲ್ಲ, ನಾಳೆ ಅವ್ರ ವಿದ್ಯಾಭ್ಯಾಸದ ಮೇಲೂ ಕೂಡ ದೊಡ್ಡ ಪರಿಣಾಮ ಬೀರುತ್ತೆ.
ಇಲ್ಲ, ಅವನಿಗೆ ಬೇರೆ ಪ ವ್ಯವಸ್ಥೆ ಮಾಡಿ ಎಕ್ಸಾಮ್ ಮಾಡ್ಕೊಂಡು ಕೊಡ್ತೀನಿ ಅಂತ ಆ ಹುಡುಗನ ಎಕ್ಸಾಮ್ ಪುನರ್ ಎಕ್ಸಾಮ್ ಮಾಡಿಸಿ ಅವನಿಗೆ ಎಕ್ಸಾಮ್ ಆಗಿ ತೊಂದರೆ ಆಗದಿದ್ದಾಗ ಮಾಡ್ತೇವೆ ಅಂತ ಹೇಳ್ಯಾರ ಅವರು. ನಿನ್ನೆ ಪೇಪರಲ್ಲಿ ಬಂದಿದೆ, ಮುಂದೆ ಆಡ್ತಾರೆ ಮಾಡ್ತಾರೆ. ಸರ್ಕಾರ ಈ ರೀತಿ ಮಾಡೋದನ್ನು ದುಷ್ಕರ್ಮಿಗಳನ್ನ ಶಿಕ್ಷಿಸಬೇಕು.
ಅದರಲ್ಲೂ ಹಿಂದೂಗಳಲ್ಲಿ ನಾವು ಬ್ರಾಹ್ಮಣರ ಬಗ್ಗೆ ಯಾವುದೋ ಬಗ್ಗೆ ನಾವೇನು ಮಾತಾಡೋದಿಲ್ಲ, ತುಂಬ ಶಾಂತಿವಂತರು. ಈ ದಿವಸ ನಮ್ಮ ಜನವಾರಕ್ಕೆ ಕೈ ಹಾಕೋಕ್ಕೆ ಬಂದಿದೆ. ಕಾರಣ ಏನು ಅಂದರೆ, ಬ್ರಾಹ್ಮಣ ಸಂಪ್ರದಾಯದಲ್ಲಿ ಏನಿದೆ, ಬ್ರಾಹ್ಮಣ ಸಂಪ್ರದಾಯದಲ್ಲಿ ತಾಯಿಯ ಹೊಟ್ಟೆ ಒಳಗಿರಂಥ ಮಗು ಹುಟ್ಟಿದಾಗಲಿಂದ ಗರ್ಭಧಾರಣೆ ಮಾಡೋದ್ರಿಂದ ಸತ್ತ ತನಕ ಒಂದೊಂದು ರೀತಿ ಧಾರ್ಮಿಕ ವಿಧಿವಿಧಾನಗಳಿದೆ. ಹಾಗೆಯೇ ಒಂದು ಬ್ರಾಹ್ಮಣ ಅನಿಸ್ಕೊಳ್ಬೇಕಾದ್ರೆ ಒಬ್ಬ ಗಂಡ ಮಗನಿಗೆ ಶಾಸ್ತ್ರೋಕ್ತವಾಗಿ ಅವನಿಗೆ ಬ್ರಹ್ಮ ಉಪದೇಶ, ಗುರುಗಳಿಂದ ಉಪದೇಶ, ಬ್ರಹ್ಮ ಉಪದೇಶವನ್ನು ಮಾಡಿ ಆವಾಗ ಅವನ ಬ್ರಾಹ್ಮಣ ಅಂತ ಅನ್ನಿಸ್ತೀವಿ. ಅದರಲ್ಲಿ ಬ್ರಾಹ್ಮಣ ಜನವರ ಹಾಕೊಂಡ್ರೆ ಅದಕ್ಕೆ ಆದ ಒಂದೊಂದು ರೀತಿ ಇದೆ. ಒಂದು ಎಡಗಡೆ ಜನವರ ಹಾಕೊಂಡ್ರೆ ಅಪಕರ್ಮಗಳು ಮಾಡೋಕ್ಕೆ, ಸತ್ತಾಗ ಕಾರ್ಯಗಳು ಮಾಡೋಕ್ಕೆ, ನಾವು ಬಲಗಡೆ ಜನವರ ಹಾಕೊಂಡ್ರೆ ಶುಭ ಕಾರ್ಯಗಳು ಮಾಡಲಿಕ್ಕೆ, ವನಮಾಲವಾಗಿ ನೇತಾಕೊಂಡ್ರೆ ಪಿತೃಗಳ ಕಾರ್ಯ ಮಾಡಲಿಕ್ಕೆ, ಹಾಗೆ ವಿವಿಧ ರೀತಿಯಲ್ಲಿ ಬ್ರಾಹ್ಮಣರು ಈ ರೀತಿ ಮಾಡ್ತಿದ್ದಾರೆ. ಹಾಗೆ ನಮ್ಮ ಬ್ರಾಹ್ಮಣರ ಮೇಲೆ ಈ ದಿವಸ ತುಂಬ ಹೇಳೋಕ್ಕಾಗೋದಿಲ್ಲ, ಅಷ್ಟು ಬೇಜಾರಾಗಿದೆ. ಈ ರೀತಿ ಮಾತಾಡ್ತಾ ಇದ್ದಾರೆ. ಒಂದು ಗಾದೆ ಕೇಳಿದ್ದೆ ನಾನು, ಕತ್ತೆಗೆ ಏನು ಗೊತ್ತು ಕಸ್ತೂರಿ ವಾಸನೆ ಅಂತ. ಏನು ಆ ಯಾರು ಮಾಡಿದ್ರು ಆ ಕತ್ತೆಗಳು, ಆ ಕತ್ತೆಗಳಿಗೆ ಬ್ರಾಹ್ಮಣರ ಜನಿವಾರದ ಬಗ್ಗೆ ಅವ್ರಿಗೆ ರೀತಿ ಗೊತ್ತಿಲ್ಲ, ಆದ್ರಿಂದ ಕಟ್ ಮಾಡಕ್ಕೆ ಬಂದಿದ್ದಾರೆ. ಇದು ಪ್ರಥಮ ಹೆಜ್ಜೆ ನಮ್ಮದು. ಈ ರೀತಿ ಹೀಗೆ ಮಾಡ್ತಿದ್ರೆ ಮುಂದೆ ದೊಡ್ಡ ಹೋರಾಟ ಮಾಡ್ತೀವಿ. ಇಡೀ ಮೈಸೂರಲ್ಲ, ಇಡೀ ಭಾರತದಾದ್ಯಂತ ನಾವು ಇದರಲ್ಲಿ ಹೋರಾಟ ಮಾಡ್ತೀವಿ. ಉಪವಾಸ ಸತ್ಯಾಗ್ರಹ ಕೂತ್ಕೋತೀವಿ ನಾವು. ನಾವು ಬಿಡೋದಿಲ್ಲ. ನಾವು ನಾವೆಷ್ಟು ಶಾಂತಿವಂತರು ಅಷ್ಟೇ, ನಮ್ಮ ಮುಂದೆ ನಾವು ಹೇಗೆ ಅಂತ ತೋರಿಸ್ಕೊಡ್ತೀವಿ. ದಯವಿಟ್ಟು ಪ್ರತಿಯೊಬ್ಬರು ಸಹ ಹೇಳ್ತೀರಿ, ಹೌದು, ಮಂಗನ ಕೈಲಿ ಮಾಣಿಕ್ಯ ಕೊಟ್ಟರೆ ಕತ್ತೆಗೇನು ಗೊತ್ತು ಕಸ್ತೂರಿ ವಾಸನೆ? ಆ ಜನವರ ಬಗ್ಗೆ ಅರ್ತಿಯವ್ರಿಗೆ ಮಾತ್ರ ಗೊತ್ತು. ಒಂದು ಶುಭ ಕಾರ್ಯ ಬೇಕು ಅಂದರೆ ಒಬ್ಬ ಬ್ರಾಹ್ಮಣ ಬೇಕು, ಸತ್ರೆ ಬ್ರಾಹ್ಮಣ ಬೇಕು, ನಾಮಕರಣ ಮಾಡ್ಬೇಕಾದ್ರೆ ಸತ್ರ ಬೇಕು. ನಮ್ಮ ನಾಡ ಹಬ್ಬ ಮಾಡ್ಬೇಕು, ನಾಡ.
ರಾಜ್ಯದ ಮುಖ್ಯಮಂತ್ರಿಗಳು ವಿಧಾನಸೌಧವ್ರ ಕಚೇರಿಯನ್ನು ಓಪನ್ ಮಾಡ್ಲಿಕ್ಕೂ ನೀವೇ ಬೇಕಲ್ಲ ಗುರುಗಳೇ.
ಹೌದು, ಪ್ರತಿಯೊಂದಕ್ಕೂ ಒಳ್ಳೇದಾಗ್ಲಿ ಅಂತ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳೋದು ನಮ್ಮ ಹಿಂದೂಗಳು ಮಾತ್ರ. ಪ್ರತಿಯೊಬ್ಬರಲ್ಲಾದರೂ ಬ್ರಾಹ್ಮಣರಿಗೆ ಎಲ್ಲ ಪೂಜೆ ಆದಮೇಲೆ ಭಗವಂತನಲ್ಲಿ ಎಲ್ಲರಿಗೋಸ್ಕರ ಪ್ರಾರ್ಥನೆ ಮಾಡೋದೇ ಬ್ರಾಹ್ಮಣರು, ಸರ್ವೇ ಜನಾಃ ಸುಖಿನೋ ಭವಂತು ಅಂತ ಹಾಗೆ ಮಾಡ್ತಾ ಇದೀವಿ ನಾವು.
ಭಗ ಭಗವಂತ ಮತ್ತೆ ಕಾಮನ್ ಪೀಪಲ್ ನಡುವೆ ಇರ್ತಕ್ಕಂಥ ಮಧ್ಯವರ್ತಿಗಳು ನೀವು.
ಹಾಗೇನಿಲ್ಲ, ಭಗವಂತನಿಗೆ ಎಲ್ಲರೂ ಒಂದೇ, ಆದರೆ ಪ್ರಪಂಚಕ್ಕೆ ಒಳ್ಳೇದಾಗಲಿ ಅಂತ ಸೇರ್ತೀವಿ. ಅದರ ಬಗ್ಗೆ ತುಂಬ ಬೇಜಾರಾಗಿದೆ ನಾವು. ಮುಂದಿನಲ್ಲಿ ಈ ರೀತಿ ಆ ಮಗುವಿಗೆ ನಿಜವಾಗಿಯೂ ಎಕ್ಸಾಮ್ಗೆ ಕೂರಿಸ್ತಾ ಇರೋದು ತುಂಬ ಬೇಜಾರಾಗಿದೆ. ಅವನಿಗೆ ಮತ್ತೆ ಸರ್ಕಾರದಿಂದ ಸೀಟ್ ಕೊಡಬೇಕು. ಸರ್ಕಾರದಿಂದ ಉಚಿತವಾಗಿ ಕೇಳ್ತಿಲ್ಲ, ಅವ್ರು ಸೀಟ್ ಕೊಡ್ತಾರೆ, ಅವನಿಗೆ ಮೋಸ ಮಾಡಿದ್ದಾರೆ ಆ ಅಧಿಕಾರಿಗಳು.
ಎಕ್ಸಾಮ್ ಬರಿಬೇಕಾದ್ರೆ ಸಿ ಸಿ ಕ್ಯಾಮ್ರಾ ಇದೆ, ಎಲ್ಲವೂ ಇದೆ. ಅಂದ್ರೆ ಈ ಜನಿವಾರದಲ್ಲಿ ಯಾವ್ದಾದ್ರು ಎಲೆಕ್ಟ್ರಿಕ್ ವಸ್ತುಗಳು, ಚಿಪ್ಪು ಅಥವಾ ಈ ಥರದ್ದು ಇರುತ್ತೆ ಅಂತ ಅನುಮಾನ ಅವ್ರಿಗೆ ಅಂತ.
ಅದೇ ಅವ್ರು ಹಾಕೊಟ್ರೆ ಇವ್ರು ನಾವು ತೊಗೊಂಡು ಹೋಗೋದಿಲ್ಲ ಅಂಥವ್ರು ನಾವು. ಅವರೇ ಪರೀಕ್ಷೆ ಮಾಡೋಕ್ಕೆ ನಮಗೆ ಚಿಪ್ ಹಾಕೊಟ್ರೆ ನಾವು ತೊಗೊಂಡು ಹೋಗಲ್ಲ ಅಂಥವ್ರು ನಾವು.
ಅಂದ್ರೆ ಆ ಚಿಪ್ಗಿಂತ ಸ್ಟ್ರಾಂಗ ಜನಿವಾರ ಅಂತ.
ಖಂಡಿತವಾಗಿ ಬ್ರಾಹ್ಮಣರಿಗೆ ಬ್ರಾಹ್ಮಣತ್ವಕ್ಕೆ ನಮ್ಮ ಬ್ರ ಜನಿವಾರನೇ ಯಜ್ಞೋಪವೀತನೇ ಸ್ಟ್ರಾಂಗ್.
ಜನಿವಾರದ ಮೇಲೆ ಯಾಕೆ ಡೌಟ್, ಯಾಕೆ ಕಣ್ಣು ಬೀಳ್ತು ಅಂತ
ಬಹುಶಃ ವಿನಾಶಕಾಲೇ ವಿಪರೀತ ಬುದ್ಧಿ ಅಂತ ಹೇಳ್ತಾರೆ, ಇದೆಲ್ಲ ವಿನಾಶ ಕಾಲಕ್ಕೆ ಅಂತ ಕಾಣುತ್ತೆ ಅಷ್ಟೇ.
ಏನು ಹೇಳ್ತೀವಿ, ಏನು ಒತ್ತಾಯ ಮಾಡ್ತೀರಾ ಗುರುಗಳೇ ಸರ್ಕಾರಕ್ಕೆ, ಆ ಅಧಿಕಾರಿಗಳಿಗೆ, ಆ ಮಕ್ಕಳಿಗೆ ವಿಚಾರದಲ್ಲಿ?
ಸರ್ಕಾರದ ಬಗ್ಗೆ ನಾನು ಮಾತಾಡೋದಿಲ್ಲ, ಆ ಸರ್ಕಾರ ಬಗ್ಗೆ ಅವ್ರಿಗೆ ವಿಷಯಗಳೆಲ್ಲ ಗೊತ್ತಿರೋದಿಲ್ಲ. ಯಾರೋ ಅಧಿಕಾರಿಗಳು ಮಾಡಿರೋದು ತಪ್ಪಿಗೆ ಸರ್ಕಾರ ಇವತ್ತು ಹೊಣೆ ಆಗ್ತಾ ಇದೆ. ಆ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಲಿ, ಅವ್ರಿಗೆ ಸರಿಯಾಗಿ ಬುದ್ಧಿ ಹೇಳಲಿ. ನಾನು ಸರ್ಕಾರಕ್ಕೆ ಏನು ಹೇಳೋದಿಲ್ಲ, ಮುಖ್ಯಮಂತ್ರಿಗಳಿಗಾಗಲಿ ಯಾವುದೇ ಅಧಿ ಯಾರು ಅಧಿಕಾರಿಗಳು ಮಾಡಿದ್ದಾರೆ ಅವರು ಅನುಭವಿಸ್ಲಿ ಬಿಡಿ.
ಬ್ರಾಹ್ಮಣರ ಜನಿವಾರಕ್ಕೆ ಕೈ ಹಾಕ್ತಕ್ಕಂಥ ಒಂದು ಪ್ರಸಂಗ ನಡೆದಿದೆ.
ಅಭ್ಯರ್ಥಿಯಾಗಿ
ಬ್ರಾಹ್ಮಣ ಸಮುದಾಯದ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಿದ್ದಾರೆ.
ಚುನಾಯಿತ ಮೈಸೂರಿನ ಚುನಾಯಿತ ಪ್ರತಿನಿಧಿಯಾಗಿ ಮಾತಾಡ್ತಾ ಇದ್ದೀನಿ. ನಮ್ಮ ನಾವು ಬ್ರಾಹ್ಮಣರು ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತೀವಿ. ಶಾಂತಿ ಪ್ರಿಯರು, ಯಾರನ್ನೂ ಅಲ್ಲಗೆಳೆಯೋದಿಲ್ಲ, ನಮಗೆ ಯಾವುದೇ ರೀತಿ ವೈಮನಸ್ಯೆ ಇಲ್ಲ. ಕುವೆಂಪುರವ್ರು ಹೇಳಿದ್ರು ಸರ್ವಜನಾಂಗದ ಶಾಂತಿಯ ತೋಟ ಅಂತ. ಆ ಶಾಂತಿಯ ತೋಟ ಆಗಬೇಕು ಅಂತ ಬಯಸೋರು ನಾವು ಖಂಡಿತವಾಗ್ಲೂ. ಹಾಗಿರುವಾಗ ಈ ರೀತಿ ಒಂದು ಅಪವಾದಗಳು, ಅಪನಿಂದನೆಗಳು, ಅಪಕೃತ್ಯಗಳು ಯಾಕೆ ಬೇಕು? ಇದು ಯಾಕೆ ಹೀಗೆ ಮಾಡ್ತಾ ಇದ್ದಾರೆ? ಖಂಡಿತವಾಗ್ಲೂ ಅವರು ನಮ್ಮನ್ನೇ ಉದ್ದೇಶಿಸಿ ಮಾಡ್ತಾ ಇದ್ದಾರೆ. ಇದು ಇವಾಗಿಂದ ಬಂದಿರೋದಲ್ಲ, ಹಲವಾರು ವರ್ಷಗಳಿಂದ ನಡೀತಾನೆ ಬಂದಿದೆ ಇದು. ಹಾಂ, ಅವಾಗವಾಗ ಟಾರ್ಗೆಟ್ ಆಗ್ತಾ ಇದ್ದೀವಿ. ಕೆಲವು ಸತಿ ಮೂವಿಗಳು ಕೇಳಿದ್ದೀವಿ, ಕೆಲವರ ಖಂಡನೆಯ ಮಾತುಗಳನ್ನ ಕೇಳಿದ್ದೀವಿ. ಈ ರೀತಿ ಹಲವಾರು ಮಾತುಗಳು ನಮಗೆ ಬಂದಿದೆ. ಇಂತಹ ಕೃತ್ಯಗಳು ಖಂಡಿತ ಮುಂದೆಂದೂ ನಡಿಬಾರ್ದು. ಈ ಒಂದು ನಾವು ಏನು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಇವತ್ತಿನ ದಿನ ಕೊಡ್ತಾ ಇದ್ದೀವಿ, ಯಾವ ಒಂದು ಎಫ್ ಐ ಆರ್ ಮಾಡ್ತಾ ಇದ್ದೀವಿ, ಯಾತಕ್ಕೋಸ್ಕರಪ್ಪ ಅಂತಂದರೆ ನಾವು ಶಾಂತಿ ಪ್ರಿಯರಾಗಿ ಎಲ್ಲರ ಜೊತೆ ಸೌಹಾರ್ದಯುತವಾಗಿ ನಡೀಬೇಕು ಅಂತ ಅನ್ನುವಾಗ ಇವರು ಈ ರೀತಿಯ ಒಂದು ಪ್ರಚೋದನಕಾರಿ, ಆತಂಕಕಾರಿ, ವೈಮನಸ್ಯಕಾರಿ, ಮನಸ್ಸಿಗೆ ಬೇಸರವನ್ನು ಮಾಡತಕ್ಕಂಥದ್ದನ್ನು ಯಾಕೆ ತಂದು ಈ ರೀತಿ ನಮಗೆ ಹಿಂಸೆ ಕೊಡ್ತಾ ಇದ್ದಾರೆ? ಇದು ಖಂಡನೀಯವಾದದ್ದು. ನಮ್ಮ ವರ್ಗಕ್ಕೆ ಯಾಕೆ ಬೇಕು? ಎಲ್ಲರೂ ಆಗಲೇ ಮಾತಾಡಿದ್ದಾರೆ, ಇದು ಬೇರೆ ವರ್ಗದವ್ರಿಗೆ ಏನೂ ಬಂದಿಲ್ಲ, ಬರೀ ಬ್ರಾಹ್ಮಣರ ಜನಿವಾರಕ್ಕೆ ಕೈ ಹಾಕಿದ್ದಾರೆ. ಯಾಕೆ ಯಾಕೆ ಅಂದರೆ ಇದ್ರ ಹಿಂದೆ ಏನೋ ಒಂದು ಉದ್ದೇಶಿತ ಹಿನ್ನೆಲೆ ಇದೆ
ಬ್ರಾಹ್ಮಣರ ಜನಿವಾರದಲ್ಲಿ ಅಷ್ಟೊಂದು ಪವರ್ ಇರುತ್ತಾ? ಪರೀಕ್ಷೆಯನ್ನ ಪಾಸ್ ಮಾಡೋದು, ರ್ಯಾಂಕ್ ತಗೊಳ್ಳೋಂಥ ಪವರ್ ಇರುತ್ತಾ ಅಂತ?
ಖಂಡಿತವಾಗ್ಲೂ. ಯಾಕೆ ಅಂತಂದರೆ ಗಾಯತ್ರಿಯನ್ನು ಅದರಲ್ಲಿ ಆವಾಹನೆ ಮಾಡಿರ್ತಾರೆ ಮಕ್ಕಳಿಗೆ. ಹೌದು, ಹಾಂ, ಬ್ರಾಹ್ಮಣ ಬ್ರಾಹ್ಮಣರು ಬ್ರಹ್ಮಜ್ಞಾನ ಇರೋರು ಅಂತ ಹೇಳ್ತಾರೆ. ಹಾಗಂತ ಬೇರೆಯವ್ರ ಜ್ಞಾನ ಇಲ್ಲ ಅಂತ ನಾ ಹೇಳ್ತಾ ಇಲ್ಲ. ಆದರೆ ಬ್ರಹ್ಮೋಪದೇಶ ಅಂತಲೇ ಅದಕ್ಕೆ ಹೇಳ್ತಾರೆ. ನಮ್ಮ ಉಪವೀತ ಧಾರಣೆಗೆ ಬ್ರಹ್ಮೋಪದೇಶ ಅಂತ ಹೇಳ್ತಾರೆ. ಯಾಕೆ ಅಂದರೆ ಬ್ರಾಹ್ಮಣತ್ವಕ್ಕೆ ಅದು ಬಹಳ ಮುಖ್ಯ ಧರ್ಮಾಚರಣೆ ಅದು. ಅದರ ಜೊತೆಯಲ್ಲಿ ಸಂ ಸಂ ಸಂಪನ್ಮೂಲವಾಗಿ ಪ್ರತಿಯೊಂದು ದಿನವೂ ಕೂಡ ಅದನ್ನು ಗಾಯತ್ರಿಯ ಮಂತ್ರವನ್ನು ಹೇಳತಕ್ಕಂಥ ಶಕ್ತಿಯನ್ನು ತುಂಬತಕ್ಕಂತಹ, ಜ್ಞಾನವನ್ನು ತುಂಬತಕ್ಕಂತಹ ಒಂದು ಜನಿವಾರದ ಆಚರಣೆ ಅದು. ಅದನ್ನು ಬಿಟ್ಟು ಅದನ್ನು ಕತ್ ಕತ್ತರಿಸಿ ತೆಗೆದು ಬಿಸಾಕಿ ಮಾನಸಿಕ ಹಿಂಸೆ, ಯಾಕೆ ನಮ್ಮೊಬ್ಬರಿಗೆ ಇಂಥ ಹಿಂಸೆ ಬರಬೇಕು, ಬೇರೆಯವ್ರಿಗೆ ಯಾರಿಗೂ ಇಲ್ವಲ್ಲ ಯಾಕೆ? ಈ ಪ್ರಶ್ನೆ ಬಹಳಷ್ಟು ನಮ್ಮನ್ನು ನೋವುಗಿಂಟು ಮಾಡಿದೆ, ಬಹಳಷ್ಟು ನೋವಾಗ್ತಾ ಇದೆ ಮನಸ್ಸಿಗೆ. ಇದು ಆಗಬಾರದಾಗಿತ್ತು, ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಬೇರೆ ಬೇರೆ ರೀತಿಗಳಲ್ಲಿ ಇದು ತಿರುದುಕೊಳ್ಳಕ್ಕಂಥ ಒಂದು ಇದು ಅಂಶನೂ ಇದೆ. ಇಂಥ ಪ್ರಕರಣಗಳು ಮುಂದೆಂದೂ ನಡೀಬಾರ್ದು. ಇದು ಹೀನ ಕೃತ್ಯಗಳು, ಇದು ಖಂಡನೀಯ, ಇದು ಮುಂದೆಂದೂ ಆಗ್ಕೂಡ್ದು. ಇದನ್ನು ಈಗಲೇ ಈ ಕ್ಷಣದಲ್ಲೇ ಇನ್ನು ಮುಂದೆ ಆಗದಂಗೆ ತಡೆಗಟ್ಟತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ.
ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಅಥವಾ ಬಿಜೆಪಿ ಏತರ ಪಕ್ಷಗಳು ಅಧಿಕಾರಕ್ಕೆ ಬಂದಾಗ ಬ್ರಾಹ್ಮಣ ಸಮುದಾಯ ಟಾರ್ಗೆಟ್ ಆಗ್ತಾ ಇದೆ. ಯಾಕಂದ್ರೆ ಬ್ರಾಹ್ಮಣ ಸಮುದಾಯ ಅತಿ ಹೆಚ್ಚಿನದಾಗಿ ಬಿಜೆಪಿಯನ್ನೇ ಬೆಂಬಲಿಸ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಇರೋ ರಾಜ್ಯಗಳಲ್ಲಿ ಈ ಥರ ಪ್ರಕರಣಗಳು ಮರುಕಳಿಸ್ತಾ ಇದೆ ಅನ್ನೋ ಒಂದು ವಾದ ಇದೆ.
ಹಾಗೆ ಅಂತ ಏನು ಹೇಳೋಕ್ಕಾಗಲ್ಲ. ಎಷ್ಟೋ ಜನ ಕಾಂಗ್ರೆಸ್ನಲ್ಲಿ ಬ್ರಾಹ್ಮಣರ ಮಂತ್ರಿಗಳೇ ಇದ್ದಾರೆ, ಎಮ್ ಎಲ್ ಎಗಳಿದ್ದಾರೆ, ಎಲ್ಲರೂ ಇದ್ದಾರೆ, ಎಲ್ಲ ಕಡೆ ಎಲ್ಲರೂ ಇದ್ದಾರೆ. ಆದರೆ ನಾವೆಲ್ಲರೂ ಬ್ರಾಹ್ಮಣರೇ ಸೇರಿದಾಗ, ಧರ್ಮದಲ್ಲಿರುವಾಗ ನಾವೆಲ್ಲರೂ ಬ್ರಾಹ್ಮಣರು ಸಮಾನರು. ಆದ್ದರಿಂದ ಇದು ನಮ್ಮ ಧರ್ಮಕ್ಕೆ ಆಗಿರತಕ್ಕಂತಹ ಅಪವಾದ, ಅಪನಿಂದನೆ, ಅದನ್ನು ನಾನು ಖಂಡಿಸ್ತೀನಿ. ನಾವು ಜಾತಿ ಪಕ್ಷ ಬೇಡ ನಮಗೀಗ, ನಮಗೆ ಬೇಕಾಗಿರೋದು ನಮ್ಮ ಧರ್ಮ. ನಮ್ಮ ಧರ್ಮನ ಯಾಕೆ ಈ ರೀತಿ ಅಪ ಅಪನಿಂದನೆ ಮಾಡಿದ್ರು? ಇದೊಂದು ಅಪಕೃತ್ಯ, ನಮಗೆ ಬೇಡ ಇದು.
ಮೇಡಮ್, ಈಗ ಇಲ್ಲಿ ತನಕ ಪ್ರತಿಭಟನೆಗಳಾಯಿತು, ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿದ್ದೀರಾ, ಕಾನೂನು ರೀತಿ ಏನಾದರೂ ಹೋರಾಟ ಮಾಡ್ತೀರಾ? ಲೀಗಲ್ ಮೂವ್ ಯಾವ ಥರ ಇರುತ್ತೆ?
ಖಂಡಿತವಾಗ್ಲೂ ನಮಗೆ ಇದಕ್ಕೆ ಸರಿಯಾದ ಉತ್ತರ ಅವ್ರೇನಾದ್ರು ಸರ್ಕಾರದವರು ಕೊಡದೆ ಹೋದರೆ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದಾದ್ಯಂತ ಇದು ಯಾವ ರೀತಿ ವಿಕೋಪಕ್ಕೆ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಈಗಾಗಲೇ ಎಲ್ಲರೂ ಎದ್ದು ಬಿಟ್ಟಿದ್ದಾರೆ, ಎಲ್ಲರೂ ಎದ್ದಿದ್ದಾರೆ, ಒಬ್ಬೊಬ್ಬರಾಗುತ್ತೋ ಒಬ್ಬೊಬ್ಬರು ಎದ್ದು ನಿಲ್ತಾ ಇದ್ದಾರೆ. ಆದ್ದರಿಂದ ಈಗಲೇ ಸರ್ಕಾರ ಇದನ್ನು ಆದಷ್ಟು ಬೇಗ ಇದಕ್ಕೊಂದು ಸಮರ್ಥವಾದಂತಹ ಉತ್ತರವನ್ನು ಕೊಟ್ಟು ಇದನ್ನು ತಪ್ಪಿಸಿ ಒಂದು ಕ್ಷಮಾಪಣೆಯನ್ನು ಕೂಡ ಅವ್ರು ಕೇಳಲೇಬೇಕಾಗತ್ತೆ.
ಆ ಕಾಲೇಜವರು, ಆ ವ್ಯಕ್ತಿಗಳು ಬಹಿ ಬಹಿರಂಗವಾಗಿ ನಿಮ್ಮ ಸಮುದಾಯದ ಕ್ಷಮೆ ಕೇಳಬೇಕು,
ಕ್ಷಮೆ ಕೇಳಲೇಬೇಕು, ಕ್ಷಮೆ ಕೇಳಲೇಬೇಕು. ಅವ್ರು ಮಾಡಿರೋ ತಪ್ಪನ್ನು ಅವ್ರು ಒಪ್ಕೋಬೇಕು ಅಂತ ನಾನು ಖಂಡಿತವಾಗ್ಲೂ ಆಗ್ರಹ ಮಾಡ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮೈಸೂರಿನಲ್ಲಿ ಬ್ರಾಹ್ಮಣ ಸಮುದಾಯ ಮಾಡ್ತಿರ್ತಕ್ಕಂಥ ಪ್ರತಿಭಟನೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದಿದ್ದಾರೆ. ಜನಿವಾರ ಅನ್ನೋದು ಬ್ರಾಹ್ಮಣ ಸಮುದಾಯದಲ್ಲಿ ತುಂಬ ಶ್ರೇಷ್ಠವಾಗಿರುತ್ತೆ. ಗಾಯತ್ರಿ ಮಂತ್ರವನ್ನು ಪಠಿಸಿ ಜನಿವಾರವನ್ನು ಕೊಟ್ಟಿರ್ತೀವಿ. ಪರೀಕ್ಷೆ ಬರೀತಕ್ಕಂಥ ಸಂದರ್ಭದಲ್ಲಿ ಜನಿವಾರವನ್ನು ತೆಗೆಸ್ತಕ್ಕಂಥ ಪ್ರಸಂಗ ಯಾಕೆ ಬಂದಿದೆ ಅನ್ನೋದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸರ್ಕಾರ ಕೂಡಲೇ ಸಂಬಂಧಪಟ್ಟಂಥ ಅಧಿಕಾರಿಗಳ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳೋದಿಲ್ಲ ಅಂದರೆ ರಾಷ್ಟ್ರಾದ್ಯಂತ ಬ್ರಾಹ್ಮಣ ಸಮುದಾಯದ ಮಠಾಧೀಶರು, ಬ್ರಾಹ್ಮಣ ಸಮಾಜ ಬೀದಿಗೆ ಇಳಿದು ಉಗ್ರ ಹೋರಾಟವನ್ನು ಮಾಡ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನು ಕೊಟ್ಟಿದೆ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ Raghavendra, good news Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.